ಏನಣ್ಣ ಟಿವ್ಯಾಗ ಕಂಡುಬಿಟ್ಟಿಲ್ಲ ಅಷ್ಟೇ ಎಷ್ಟೋ ಜನ ಅಂದರು.
ಹಾ,
ಏ ಹೌದಣ್ಣ ಟಿವ್ಯಾಗ ಹೋಗಿದ್ದು ಅಂದು. ಏನ ಅವನೊಂದು ಮಾಡಿದ ಸಾಧನೆಯಿಂದ ನಮ್ಮನ್ನು ಕರ್ಕೊಂಡು ಹೋಗಿ ಸ್ಟೇಜ್ ಮ್ಯಾಗ ಹತ್ತಿಸಿದ. ಅವನ ಮಾಡಿಲ್ಲ ಅಂದ್ರೆ ನಾವೇನು ಬೆಂಗಳೂರು ನೋಡ್ತಿದ್ದಿಲ್ಲ.
ಬಾಳು ಬೆಳಗುಂದಿವ್ರು ಎಷ್ಟು ಎತ್ತರಕ್ಕೆ ಬೆಳೆದ್ರು ಕೂಡ ನೀವು ಸಾಮಾನ್ಯರೊಳಗ ಸಾಮಾನ್ಯರಾಗಿ ನೀವು ಒಂದು ಗಂಟೆ ತಗೊಂಡು ಹೆಂಡ್ರ ಮಕ್ಕಳು ಕಟ್ಕೊಂಡು ಅಡವಿ ಒಳಗೆ ಇರ್ತೀರಲ್ರಿ, ಅದ ಹೆಂಗ್ರಿ?
ಸಂಚಾರ ಜೀವನ ಅನ್ನೋದು ಇಷ್ಟ ಕಷ್ಟ ಐತಿ ಅಂತ ಹೆಂಗಂದ್ರ, ಈಗ ಒಂದು ಅಡಿಗೆ ಮಾಡಿರ್ತಾರ, ಆ ಅಡಿಗೆ ಹೆಂಗೈತೆ ಅಂತ ಅದು ಉಂಡನಿಗೆ ರುಚಿ ಗೊತ್ತಾಗುತ್ತೆ.
ಎಸ್
ಈ ಸಂಚಾರ ಜೀವನ ಯಾರು ಅನುಭವಿಸಿರ್ತಾರ ಅದ್ರ ಕಷ್ಟ ನಷ್ಟ ಗೊತ್ತಾಗುತ್ತೆ. ಹಂಗ ಅದನ್ನ ಹೇಳ್ಕೊಳಕ್ಕಾಗಲ್ಲ. ಯಾವ ಟೈಮ್ದಾಗ ಈಗ ಬೆನ್ನಿಗೆ ಬುತ್ತಿ ಹಚ್ಕೊಂಡು ತಿಳ್ಕೊಂಡ್ರು ಇಟ್ಕೊಂಡ್ರು ಬಿಚ್ಚಿ ಹೊಡಕ್ ಟೈಮ್ ಸಿಗಲ್ಲ.
ಎಸ್ ಎಸ್ ಅಡಿಗೆ ಇದ್ರು ಅದ್ರ ಉಣ್ಣಕ್ಕಾಗಲ್ಲ.
ಅಷ್ಟು ಒಂದು ಟೈಮ್ ಉಣ್ಣಕ್ಕಾಗಲ್ಲ, ಅಷ್ಟು ಕಠಿಣಕರ ಸಿಚುವೇಶನ್ ಹಾಡುಗಳಾಗ್ತಿರ್ತಾವು.
ನಾನು ಅದ ಸಿಟ್ನ್ಯಾಗ ಎರಡು ಸತಿ ಸಿಮ್ನು ಮುರಿದು ಹಾಕಿದೆ.
ಶಿಮ್ ಮುರ್ದಾಕ್ ಬಿಟ್ಟಿರಿ.
ಹಾಂ, ಸಿಮ್ನು ಮುರಿದು ಹಾಕಿದೆ.
ಹಾ,
ಅಂದ್ರೆ ಮತ್ತೆ ಕೊನೆಗೆ ಏನು ಅನ್ಸಕದ, ಈ ನಿಮ್ಮಂಥವ್ರು ಬಂದು ಅಣ್ಣ ಸಿಮ್ ಮುರಿದು ಹಾಕಿಯಲ್ವ ಅಣ್ಣ, ಏಟ್ ಹಿಂಗೆ ಮಾಡ್ರಿ ಹೆಂಗೆ ಅಣ್ಣ ಅಂತ ಭಾಳ ಹೇಳಿದರು.
ಹುಡುಗ ಬೆಳ್ಯಾಕತ್ತಿದ್ದ.
ಮತ್ತು ಸಾರ್
ಸಾಲಿ ಪಲ್ಲಿ ಎಷ್ಟಾಗೈತ್ರಿ ಬಾಳು ಬೆಳಗುಂದಿ? ಈಗ ಟೋಟಲ್ ಎಷ್ಟಾವ್ರಿ ನಿಮ್ಮ ಕುರಿ? ಈಗ ಸ್ಟುಡಿಯೋ ವಿಡಿಯೋ ಎಲ್ಲೈತ್ರಿ ಅವ್ರದ್ದು?
ನಾನು ಕಂಡಂಗ ಅವ್ನ ಜೋಡಿಗೆ ನಾನು ಜಾಸ್ತಿ ಮೊಬೈಲ್ನಾಗೆಲ್ಲ ಕಾಲ್ಗಳು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಮೊಬೈಲ್ನಾಗ ಇದ್ದಾಗ ಅವ್ನು ಇತ್ತನ್ ಫೋನ್ ಮಾಡಿದ್ರೆ ಹಾಡು ಹೇಳ್ಕೊಂತಾನೆ ಬರ್ತಿದ್ದ.
ಹಾ,
ಏನು ಮಾಡಾಕತ್ತಿ ಅಣ್ಣ, ಇವ ಏನು ಉಂಡೆ ಅಣ್ಣ, ಅಲ್ಲೇ ಸುಮ್ಮನೆ ಹಂಗ ಇವ ಟೈಮ್ ಎಲ್ಲಿ ಐತಣ್ಣ, ಅದ ಒಂದ್ ಏನೋ ಒಂದು ವಿಷಯ ಇತ್ತಂದ್ರ ಸುಮ್ಮನೆ ಹಾಡಿನ ಮುಖಾಂತರನ ಅಲ್ಲಿ ನುಡಿ ಮುಖಾಂತರನ ಹೇಳ್ಕೊಂತ ಮಾಡ್ಕೊಂತ ಯೂಸ್ ಮಾಡ್ತಿದ್ದ.
ಅದ್ರ ಮ್ಯಾಗ ಲೈನ್ ಹಾಡು ಬರೋದ್ರಿ.
ಹಂಗಾಗಿ ಒಂದು ಕವಿತೆ ಕಟ್ಟೋದ್ರಾಗ ಸ್ಪೀಡ.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾ ನಿಮ್ಮ ಸಿಂಪಲ್ ಸಿದ್ದು. ನೀವು ನನ್ನ ಹಿಂದೆ ನೋಡ್ತಿರ್ಬೋದು, ನಾ ಈಗ ಸದ್ಯ ಬಾಳು ಬೆಳಗುಂದಿ ಅವ್ರ ಕುರಿ ಒಳಗದೇನಿ. ಎಸ್, ಜಿ ಕನ್ನಡದೊಳಗೆ ಸದ್ದು ಮಾಡ್ತಿರುವಂಥ ಬಾಳು ಬೆಳಗುಂದಿ ಅವ್ರ ಕುರಿ ಒಳಗದೇನಿ. ಇವ್ರ ಕುರಿ ಊರು ಒಳಗೆ ಇರಂಗಿಲ್ಲ, ಸಂಚಾರದ ಮೇಲೆ ಇರ್ತಾವ. ಒಂದು ಊರಿಂದ ಒಂದು ಊರಿಗೆ. ಅವ್ರ ಅಣ್ಣ, ಅವ್ರ ಅತ್ತಿಗೆ ಆಗಲಿ ಆ್ಯಂಡ್ ಅವ್ರ ತಂದೆ ಕುರಿ ಒಳಗೆ ಇರ್ತಾರ. ತಮ್ಮ ಪುಟ್ಟ ಸಂಸಾರವನ್ನು ತಗೊಂಡ ಊರಿಂದ ಊರಿಗೆ ಅಲೆಮಾರಿಯಾಗಿ ಬದುಕ್ತಾರ. ಸೊ ಬರ್ರಿ, ಅವರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ ರೀ ಅಣ್ಣ, ಸಿಂಪಲ್ ಸಿದ್ದು ಯೂಟ್ಯೂಬ್ ಚಾನಲ್ಗೆ ತಮ್ಗೆ ಆತ್ಮೀಯವಾದ ಸ್ವಾಗತ ರೀ.
ನಮಸ್ಕಾರ ಅಣ್ಣ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಪರಿಚಯ ಮಾಡಿಕೊಟ್ರಿ.
ನಾವು ಶಿವರಾಜ್ ಬೆಳಗುಂದಿ ಅಂತ ಮಾತಾಡೋದಣ್ಣ. ಬಾಳು ಬೆಳಗುಂದಿಯರ್ ಅಣ್ಣ. ನಮ್ಮ ತಾಯಿ ತಂದೆ ಮೂವರ ಮಕ್ಕಳು ನಾವು. ನಾನೇ ಹಿರಿಯ ಮಗ ಶಿವರಾಜ್ ಬೆಳಗುಂದಿ ಅಂತ, ಇನ್ನೊಬ್ಬನು ಹಾಲೇಶ್ ಬೆಳಗುಂದಿ ಅಂತ, ಅದನ್ನ ನಡುವಲವನ ಚಿಕ್ಕವನ ಬಾಳು ಬೆಳಗುಂದಿ ಅಂತ ಹೇಳೋಣ. ಮುಂದನ
ಸ್ಟಾರ್ಟಿಂಗ್ ಒಳಗೆ ಹೆಂಗೆ ಸಪೋರ್ಟ್ ಐತ್ರಿ ಬಾಳು ಬೆಳಗುಂದಿ ಅವ್ರ ಮನೆ ಕಡೆಯಿಂದ ರೀ?
ಮನೆ ಕಡೆಯಿಂದ ಸಪೋರ್ಟ್ ಅಣ್ಣ. ಫಸ್ಟಿಗೆ ಹೆಂಗಿತ್ತಪ್ಪ ಅಂದ್ರೆ, ಅವ ಹಾಡೋದು ಫಸ್ಟಿಗೆ ಹಾಡಕ್ಕೆ ಹಚ್ಚಿದವು ನಾನೇ ಅಣ್ಣ.
ನೀವು ಹಚ್ಚಿರಿ?
ಹಾಂ, ಫಸ್ಟಿಗೆ ಏನಿತ್ತಂದ್ರೆ ಅಣ್ಣ, ಈಗ ಯಾವುದೋ ಒಂದು ಜನಪದ ಹಾಡು ಕೇಳ್ತಿದ್ವು ನಾವು, ಸಬ್ಬಿ ಡಂಗೇರ್ದು. ಅವರು ಹಾಡು ಕೇಳೋ ಹೊತ್ನ್ಯಾಗ ಏನು ಅನಿಸ್ತಂದ್ರೆ, ನಮ್ಮ ತಮ್ಮನು ಹಾಡು ಹೇಳಕ್ಕೆ ಹಚ್ಬೇಕು ಅನ್ನೋದು ಆಸೆ ಇತ್ತು. ಅಂದ್ರೆ ತಮಗೆ ಬರ್ಯಾಕೆ ಬರ್ತೈತಿಲ್ಲೋ ಅಂತ ನನಗೆ ಇದ್ದಿದ್ದಿಲ್ಲ. ಅವ್ನು ಕೇಳ್ತಿದ್ದೆ ನಾನು, ನೀನೇ ಯಾಕೆ ಹಾಡು ಬರಿಬಾರ್ದು ಅಂತ. ಅವನೇನಂತಿದ್ದೆ, ಬರೆಯೋದಂದ್ರೆ ಅದೇನು ಸುಲಭ ಮಾತು ಮಾಡಿದೀನ, ಹಂಗೆ ಹೆಂಗೆ ಬರ್ಯಾಕೆ ಬರ್ತೈತೆ ಅದು, ಅದಕ್ಕೂ ಎಲ್ಲ ಕಲಿಬೇಕು, ಅದನ್ನೂ ಎಲ್ಲ ಮಾಡ್ಬೇಕು ಅಂತಿದ್ದ ಅವನು. ಆದ್ರೆ ನನ್ನೊಂದು ಆಸೆ ಏನಿತ್ತಂದ್ರೆ, ಒಂದಿರ ಹಾಡು ಹೇಳಲಿ ಅನ್ನೋ ಆಸೆ ಇತ್ತು. ಆದರೂ ಅವ್ನು ಬರ್ತಾ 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 ಹಂಗೆ ಕುರಿ ಕಾಯಕ್ಕೆ ಹೋದಲ್ಲಿ ಗಿಡದಾಗ ಹಚ್ತಿದ್ದ ಅವನು. ಸುಮ್ಮನೆ ಹಾಡು ಹೇಳ್ತಿದ್ದ, ಯಾವ ಮನ್ಸಿಗೆ ಬರ್ತದ ಅದ ಹಾಡು ಹೇಳವ, ಒಟ್ಟು ಯಾವ್ದು ಮನ್ಸಿಗೆ ಬರ್ತದ ಅದು ಮಾಡಬಾರ್ದಪ್ಪ ಅಂದ್ರೆ ಅದನ್ನ ಜಾಸ್ತಿನೇ ಮಾಡವ.
ಹಾಂ, ಗಿಡದಾಗ ಹತ್ತಿ ಒಟ್ಟು ಹಾಡು ಅನ್ನೋದ್ರಿ. ಹ್ಞೂ
ಇವತ್ತು ಅಲ್ಲಿ ಕುರಿ ಹೊಲ್ದಾಗ ಹೋಗೋ ಅಲ್ಲಿ ಹೋಗಂದ್ರೆ ಇಲ್ಲೇ ಹಾಡು ಹೇಳ್ಕಂತ ಕುಣ್ತಿದ್ದ, ಕುರಿ ಹೋಗಿ ಹೊಲ್ದಾಗ ಬೀಳ್ತಿದ್ವು.
ಒಟ್ಟ ಕುರಿ ಕಡೆ ಧ್ಯಾನ ಇರ್ತಿರ್ಲಿಲ್ಲ ಜಾಸ್ತಿ ಹಾಡಿನಾಗ್ರಿ.
ಒಟ್ಟು ಕುರಿ ಧ್ಯಾನ ಯಾವಾಗೂ ಇಲ್ಲ ಅವಂದ.
ಹ್ಮ್
ಕುರಿ ಕಾಯ್ತಿದ್ದ, ಹಿಂಡಿತ್ತು ಎಲ್ಲ ಸರಿ, ಆದ್ರೆ ಕುರಿ ಮ್ಯಾಗ ದಾನನ ಕಡಿಮೆ.
ಹ್ಮ್ ಹ್ಮ್
ಇವತ್ತು ಯಾವ ಹೋಗ್ಯಾವು ಯಾವ ಬಂದವು ಅವತ್ ನೋಡ್ತಿದ್ಲ, ಯಾವ ಹಾಡು ಬಂದೈತಿ ಆ ಹಾಡಿಗೆ ರಿಪ್ಲೈ ಯಾವ ಹಾಡು ಹೇಳ್ಬೇಕು ಅನ್ನೋದು ತಲೆಯಾಗ ಇರ್ತೈತಿ ಹೊರತು ಕುರಿ ಬಂದೈತಿ ಹೋಗೈತಿ ಅಂತ ವಿಚಾರ ಮಾಡ್ತಿದ್ದಿಲ್ಲ ಅವ. ಅಂದ್ರ ಅವಂದು ಹಾಡಿನ ಮ್ಯಾಗ ಹುಚ್ಚು ಭಾಳ ಇತ್ತು, ನಮಗೂ ಆಸೆ ಇತ್ತು, ಆದ್ರೆ ಆಸೆ ಅವ್ನ್ ತೋರ್ಸ್ಕೊಂತಿದ್ದಿಲ್ಲ, ಮನುಷ್ಯನಾಗಿತ್ತು ಆಸೆ ನಮ್ಮ ತಮ್ಮನು ಹಾಡು ಹೇಳಿಸ್ಬೇಕಂತ. ಬರ್ತಾ ಬರ್ತಾ ಹಾಡು ಹೇಳಾಕ ಕೊನೆಗೆ ಅವ್ನು ಯಾರು ಹೇಳಿದ್ರು ಕೇಳಲಿಲ್ಲ, ಹೋದ. ಆಯ್ತು ಹೋದ, ಹಾಡು ಹೇಳಿದ, ಕೆಲವು ಹಾಡು ಹೇಳಿದ. ಅಲ್ಲಿಗೆ ಮತ್ತೆ ಜನ ಏನು ಅನ್ನಕತ್ತಾರ ನಮ್ಗಂದ್ರ, ಅವನೆಲ್ಲಿ ಹಾಡು ಹೇಳ್ಸಕ್ ಬಿಟ್ರಿ, ಕೈ ಬಿಡಿಸ್ರಿ ಅವ್ನು ಸಾಕು ಬೇಡ ಅಂತ ಎಷ್ಟೋ ಜನ ಹೇಳಿದ್ರು.
ಹಾಡು ಹಾಡ್ಕೋತ ಉಡಾತನ ಮಾಡ್ಕೊಂಡು ಅಡ್ಡಾಡ್ತಾನಂತೆ.
ಹಾಡು ಹೇಳ್ಕಂತ ಉಡಾತ ಮಾಡ್ಕೊತ ಹೊಂಟ, ಇನ್ನು ನಿಮ್ಮ ಕೈ ಸಿಗುದಿಲ್ಲ ನಾವು.
ಹ್ಮ್
ಸುಮ್ಮನೆ ಹಾಡು ಯಾಕ ಸುಮ್ಮನೆ ಈಗ ಹಿರಿಯರ್ ಕೂಡದಲ್ಲಿ ಅವನೇನು ಹೇಳಿಸಿ ಉಪಯೋಗಿಲ್ಲ, ಸುಮ್ಮ ಕೈ ಬಿಡ್ರಿ ಅಂತ ಎಷ್ಟೋ ಸತಿ ಅಂದ್ರು. ನಾನು ಅದ ಸಿಟ್ನ್ಯಾಗ 2 ಸತಿ ಸಿಮ್ನು ಮುರಿದು ಹಾಕಿದೆ.
ಶಿಮ್ ಮುರ್ದಾಕ್ ಬಿಟ್ಟಿರಿ.
ಸಿಮ್ನು ಮುರಿದು ಹಾಕಿದೆ.
ಹಾ
ಅಂದ್ರೆ ಮತ್ತೆ ಕೊನೆಗೆ ಏನು ಅನ್ಸಕದ, ಈ ನಿಮ್ಮಂಥವ್ರು ಬಂದು ಅಣ್ಣ ಸಿಮ್ ಮುರಿದು ಹಾಕಿಯಲ್ವ ಅಣ್ಣ, ಏಟ್ ಹಿಂಗೆ ಮಾಡ್ರಿ ಹೆಂಗೆ ಅಣ್ಣ ಅಂತ ಭಾಳ ಹೇಳಿದ್ರು.
ಹುಡುಗ ಬೆಳ್ಯಾಕತ್ತಿದ್ದ.
ಮತ್ತು ಅವನು ನನಗಿಂತ ಹೆಚ್ಚಿಗಿನ ಮಂಡಿದ್ದ ಅವನು ಮತ್ತು ಸಿಮ್ ತೊಗೊಂಡು ಹೊಳ್ಳಿ ಸಿಮ್ ತೊಗೊಂಡು ಅಲ್ಲಿಗೆ ಹಾಡಕತ್ತಣ.
ಹ್ಮ್
ಹಂಗೆ ಸುಮ್ಮ ಹೋಗ್ತಾನೆ ಇದ್ದ. ಇತ್ತಿತ್ಲಾಗಂತೂ ಟ್ರೆಂಡ್ ಆದ, ಚಲೋ ಹೊಂಟ. ಹೋಗಿ ಹೋಗಿ ಹೋಗಿದ್ದು ಈಗೇನೋ ಅದಕ್ಕೊಂದು ಆಸೆ ಇತ್ತು. ಇತ್ತಿತ್ಲಾಗ ನಮಗೆ ಆಸೆ ಏನು ಹುಡ್ತಂದ್ರೆ, ಇನ್ನು ಬೆಳಿಲ್ಲ ನಮ್ಮ ತಮ್ಮ, ಇಷ್ಟು ದಿವಸ ಅಂತೂ ಅವ್ನು ಯಾವ ಕಾರಣಕ್ಕೂ ಬಗ್ಗಿಲ್ಲ, ಇನ್ನು ಮಾಡಲಿ ಅಂತ ಇನ್ನು ಹಾಡು ಹೇಳಿ ಅನ್ಕಂತಾನೆ ಇದ್ವು. ಇತ್ತಿತ್ಲಾಗ ಆ ಸರಿಗೆ ಹೋಗ್ಬೇಕಂತ ಅವಂದು ಆಸೆ ಏನೋ ಇದ್ದಿದ್ದಿಲ್ಲ, ನಂದೇ ಆಸೆ ಇತ್ತು ಅದು.
ನಿಮ್ದ ಆಸೆ ಐತ್ರಿ ಅದು?
ನಮ್ದು ಆಸೆ ಇತ್ತಣ್ಣ, ಅದಕ್ಕೆ ಹೋಗಿಸ್ಲೇಬೇಕನ್ನೋದು ನಮ್ದು ಆಸೆ. ಅವ್ನ್ಗೆ ಎಷ್ಟೋ ದಿವಸದಿಂದ ಈಗ ಸುಮಾರು 3-4 ವರ್ಷದಿಂದ ನಾ ಹೇಳ್ಕಂತಾನೆ ಇದ್ದೆ, ಅದಕ್ಕೆ ಒಮ್ಮೆರೆ ಹೋಗಿ ಬಾ ನೀನು, ಒಮ್ಮೆರೆ ಆಡಿಷನ್ ಎಲ್ಲಿದ್ದಲ್ಲೇ ಹೋಗಿ ಕೊಡು, ಒಮ್ಮೆರೆ ಹೋಗಂತ ಹೇಳ್ತಾನೆ ಇದ್ದೆ ಅಣ್ಣ.
ಹ್ಮ್ ಆಡಿಷನ್ ಅದು ಕೊಡು ಎಲ್ಲಾರಿದ್ರ.
ಅದು ಇಷ್ಟು ದಿವಸ ಆಗಿದ್ದಿಲ್ಲ, ಯಾವ್ದೋ ದೇವ್ರ ಪುಣ್ಯನೋ ಎಲ್ಲ ಹಿರಿಯರ ಪುಣ್ಯದಿಂದ ಆಗೈತಿ, ಕೂಡಿ ಬಂದೈತಣ್ಣ. ಈಗ ಹೋಗ್ಯಾನಣ್ಣ, ಮುಂದೇನು ಹೇಳಕ್ಕೆ ಇಷ್ಟಪಟ್ಟು
ಆಡಿಷನ್ ಇದ್ದಿದ್ದು ಹೆಂಗೆ ಗೊತ್ತಾತ್ರಿ ನಿಮ್ಗೆ?
ಆಡಿಷನ್ ಇದ್ದಿದ್ದು ಹಂಗ ಅಣ್ಣ. ಈಗ ದೋಸ್ತರು ಅಂತ ಇರ್ತಾರೆ, ಮಂಜಣ್ಣ ಅಂತಾರೆ, ಅವ್ರು ಇಂಥಲ್ಲಿ ಎದಾರೆ ಅಂತ ಒಬ್ರಿಂದ ಒಬ್ರು ಬಾಯಾಗ ಬಂದಲ್ಲಿ ಅಲ್ಲಿ ಹೋಗಿ ಬಂದಣ, ಸಕ್ಸಸ್ ಆತು.
ಹ್ಮ್
ಅದಕ್ಕೆ ಈಗ ಆಲ್ರೆಡಿ ಹೋಗ್ಯಾನಣ್ಣ. ಈಗ ಒಂದು ಹೆಮ್ಮೆ ಬರೋದು ನಮಗೆ ಖುಷಿ ಅಣ್ಣ. ಏನು ನಮಗೆ ಖುಷಿ ಬರ್ತೈತೆ ಅನ್ನೋಕ್ಕಿಂತ ಅಷ್ಟ್ರಿಗೆ ನಮ್ಮ ಸಂಚಾರಿ ಜೀವನದೊಳಗೆ ಯಾರದಾರ ಅಷ್ಟ್ರಿಗೆ ಖುಷಿ ಐತೆ ಅಣ್ಣ, ಎಲ್ಲರಿಗೂ ಐತಿ.
ಯಾಕಂದ್ರ ಸಂಚಾರಿ ಕುರುಬ
ನಮ್ಮ ಇದ್ರೊಳಗೆ ಕುರಿ ಕಾದವ ಹೋಗ್ಯಾನಂದ ನಮಗೆ ಹೆಮ್ಮೆ ಅಣ್ಣ ಅಷ್ಟೆ.
ಸಾಮಾನ್ಯ ಕುರಿಕಾಯಿ ಮನುಷ್ಯ, ಕುರಿ ಕಾಯ್ಕೊಂತ ಗುಡದೊಳಗ ಅಡವಿ ಒಳಗ ಅಡ್ಡಾಡ್ಕೊಂತಿದ್ದ ಮನುಷ್ಯ ಟಿವಿ ಒಳಗೆ ಬರಾಕತ್ತಾನ್ರಿ, ಹೆಂಗ್ ಅನ್ಸಾಕತ್ತೈತ್ರಿ?
ಅಡವಿ ಒಳಗೆ ಅಡ್ಡಾಡಿದವಣ, ಅದು ನಮಗೆ ಖುಷಿ ಐತೆ ಅಣ್ಣ. ನಮ್ಮ ಹತ್ತರಷ್ಟು ಜನ ಎಲ್ಲರಿಗೂ ಖುಷಿ ಆಗ್ಬೇಕಣ್ಣ. ಆಗೈತಣ್ಣ, ಕೆಲವು ಎಲ್ಲ ಜನಕ್ಕೂ ಖುಷಿ ಐತಿ, ಇಲ್ಲ ಅನ್ನಂಗಿಲ್ಲ. ಆದರೂ ನಮಗೆ ಸಾಮಾನ್ಯ ಕುರಿ ಕಾದ ಜನ ಟಿವ್ಯಾಗ ಹೋಗ್ಯಾನಂದ್ರೆ ನಮಗೂ ಒಂದು ಹೆಮ್ಮೆ ಅಣ್ಣ.
ನೀವು ಹೋಗಿದ್ರಿ ಟಿವಿಯಾಗ, ಸೆಲೆಬ್ರಿಟಿಗಳನ್ನು ಭೇಟಿಯಾಗಿದ್ರಿ.
ನಾವು ಹೋಗಿದ್ವು ಅಣ್ಣ, ಎಲ್ಲರನ್ನೂ ಭೇಟಿಯಾಗಿದ್ವು ಅಣ್ಣ, ಎಲ್ಲಾರನ್ನೂ ಹೋಗಿ ಭೇಟಿಯಾಗಿ ಎಲ್ಲರೂ ಕೂಡ ಮಾತಾಡಿ ಬಂದ್ವು ಅಣ್ಣ. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹೇಳಪ್ಪ ಅಂತ ನಾವು ಹೇಳೋದಣ್ಣ ಅಷ್ಟೇ. ಮತ್ತಿನ್ನೇನಣ್ಣ, ಇನ್ನೂ ಜಾಸ್ತಿ ಬೆಳೆಸ್ರಿಪ್ಪ, ಜಾಸ್ತಿ ಸಪೋರ್ಟ್ ಮಾಡ್ರಿ ಅಂತ ಹೇಳೋದಣ್ಣ.
ಸಾಲಿ ಪಲ್ಲಿ ಎಷ್ಟಾಗೈತ್ರಿ ಬಾಳು ಬೆಳಗುಂದಿ?
ಸಾಲಿ ಅವಂದು ಮೂರನೇ ತೆಗೈತಣ್ಣ, ಅದೇನು ಕೊನೆವರೆಗೆ ಏನು ಆಗಿಲ್ಲಣ್ಣ, ಇನ್ನೂ ಮೂರನೇತಿ ಒಳಗ ಇತ್ತು, ಬಿಡ್ಸ್ಕೊಂಬಂದೋಣ.
ಹ್ಮ್
ಅವತ್ತಿನ ಟೈಮ್ ನಮ್ಮದು ಸರಿ ಇದ್ದಿದ್ದಿಲ್ಲಣ್ಣ.
ಸಾಲಿ ಕಲ್ಸ್ಬೇಕನ್ನೋ ಹುಚ್ಚಿತ್ತು, ಆದ್ರೆ ಕಲಿಯೋ ಅಷ್ಟು ಶಕ್ತಿ ಅವಾಗ ಕಲ್ಸಕ್ಕೆ ನಮಗೂ ಶಕ್ತಿ ಇದ್ದಿದ್ದಿಲ್ಲ. ಅವತ್ತಿನ ಟೈಮ್ ನಮ್ಮ ಕುರಿಯಾಗ ಜನ ಇದ್ದಿದ್ದಿಲ್ಲ. ಕುರಿಯಾಗ ಕಲಿಸ್ಬೇಕಂತ ಇವತ್ತಿನ ತಲೆ ಅವತ್ತು ಇದ್ದಿದ್ರೆ ಯಾವ ಕಾರಣಕ್ಕೂ ಬಿಡಿಸ್ತಿದ್ದಿಲ್ಲ. ಅವತ್ತು ಆ ತಲೆ ಇದ್ದಿದ್ದಿಲ್ಲ. ಸಾಲಿ ಕಲ್ತು ಏನು ಮಾಡೋದೈತಿ ಹುಡುಗ ಅತ್ಲ ಕುರಿ ಕಾಯ್ಲಿ ಸುಮ್ಮನೆ, ಮತ್ತೆ ಇನ್ನೊಬ್ರು ಅಲ್ಲಿ ಇಲ್ಲಿ ಆಳು ಹುಡ್ಕೋದೇನೆ, ನಮ್ಮವ ಕುರಿ ಕಾಯ್ತಾನೆ ಅಂತೇಳಿ ಕುರಿ ಕಡೆಗೆ ಅವನು ಕಳಿಸಿದ್ವು.
ನಿಮ್ಗೆ ಪರಿಸ್ಥಿತಿ ಇರ್ಲಿಲ್ಲ ರೀ ಆಗಿನ ಕಾಲದೊಳಗೆ.
ಹಾಂ ಅಣ್ಣ.
ಹಂಗಾಗಿ ಅವ್ರನ್ನ ಮೂರನೇ ಕ್ಲಾಸಿಗೆ ಮನೆ ಕರ್ಕೊಂಬಂದ್ರಿ, ಕುರಿ ಹಚ್ಚಿದ್ರಿ.
ಹಾಂ, ಹೌದು.
ಈಗ ಒಂದು ಒಳ್ಳೆ ಒಳ್ಳೆ ಎಜುಕೇಶನ್ ಆದವ್ರು ಕೂಡ ಏನೂ ಮಾಡೋಕ್ಕಾಗಿಲ್ರಿ.
ಹಾಂ,
ಆದ್ರೆ ಇಂಥ ಒಬ್ಬ ಕುರಿ ಕಾಯ್ಕೊಂತಿದ್ದ ಹುಡುಗ ಇಷ್ಟು ಎತ್ತರಕ್ಕೆ ಬೆಳಿತಾನಂದ್ರೆ ನಿಮ್ಗೆ ಹೆಂಗೆ ಅನ್ಸೈತ್ರಿ?
ನಮಗೆ ದೊಡ್ಡ ಖುಷಿ ಅನ್ನಿಸ್ತೈತೆ ಅಣ್ಣ.
ಈ ಮಟ್ಟಕ್ಕೆ ಬೆಳಿತಾನ, ಟಿವಿ ಒಳಗೆ ಬರ್ತಾನಂತ ಕಲ್ಪನೆ ಮಾಡ್ಕೊಂಡಿದ್ರಿ?
ಏನೂ ಇಲ್ದಿದ್ದಿಲ್ಲಣ್ಣ.
ಹಾಂ,
ಈಗ ಬರಾಕತ್ತಾನು, ಹಿಂದೆ ಏನೂ ಅನಿಸಿದ್ದಿಲ್ಲ ನಮ್ಗೆ. ಯಾವ್ದ ನಮ್ಮ ಹುಡುಗನು ಹಾಡು ಹೇಳ್ತಾನೆ ಅಂತ ನಮಗೆ ಅನಿಸ್ತಿತ್ತು. ಈಗ ಯಾವುದೋ ಒಂದು ಟ್ಯಾಕ್ಟ್ರಿಯಲ್ಲಿ ಎಲ್ಲಾರು ಒಂದು ಟ್ಯಾಕ್ಟ್ರಿಯಲ್ಲಿ ಹಾಡು ಹಚ್ಚಿದ್ರೆ, ಯಾವುದೋ ಒಂದು ಗಾಡಿಯಲ್ಲಿ ಹಾಡು ಹಚ್ಚಿದ್ರೆ, ನಮ್ಮ ಹುಡುಗನ ಹಾಡು ಹತ್ತು ನೋಡಪ್ಪ ಅಲ್ಲಿ ಬಾಳು ಬೆಳಗುಂದಿ ಹಾಡು ಹತ್ತು, ಖುಷಿ ಅಂತೂ ಫುಲ್ ಯಾವತ್ತೂ ಖುಷಿ ಅನಿಸ್ತಿತ್ತು.
ಒಟ್ಟು ಖುಷಿ ಆಕೈತ್ರಿ. ಹಾಂ ರೀ,
ಟಿವಿಯಾಗ ಬರ್ತಾನಂತ ಏನು ಕನಸು ಕಾಣಿದ್ದಿಲ್ಲ, ಏನು ವಿಚಾರ ಮಾಡಿದ್ದಿಲ್ಲ.
ವಿಚಾರ ಮಾಡಿರ್ಲಿಲ್ಲ ರೀ.
ಅದು ಹಂಗೆ ಬರ್ಕಂತನ ಐತಿ, ಟಿವಿಯಲ್ಲಿ ಈಗ ಬಂದೈತಿ, ಅದು ಇನ್ನೂ ಖುಷಿ ನಮ್ಗೆ ವಿಷಯ ಅಷ್ಟೆ.
ಈಗ ಸಾಹಿತ್ಯದು ಹೆಂಗೆ ಬರ್ತಿದ್ರಿ, ಹೆಂಗೆ ತಲೆಯಾಗ ಹೆಂಗೆ ಉಟ್ಕೊಳ್ತಿದ್ರು ಸಾಹಿತ್ಯವನ್ನು?
ಅವ್ನು ಹೆಂಗೆ ಮಾಡ್ತಿದ್ದೋ ಅವಂಗ ಗೊತ್ತಣ್ಣ.
ಹಾಂ ರೀ,
ಒಟ್ಟು ಏನಂದ್ರೆ ಹಾಂ ಗುಂಗ್ನ್ಯಾಗ ಇರ್ತಿದ್ದ ಅವನು. ಕುರಿ ಇತ್ಲಾಗ ಹಾಂ ಕುರಿನ ಯಾವ್ದಾರು ಒಂದು ಏನಾರ ಒಂದು ನೋಡಿದ ಅಂದ್ರೆ ಅದ್ರ ಮ್ಯಾಗ ಕವಿ ಕಟ್ತಿದ್ದ ಅವನು.
ಒಟ್ಟು ಯಾವ್ದಾರು ಕುರಿ ಹೊಂಟ್ರೆ ಕುರಿ ಮೇಲೆ ಬರೋದ್ರಿ ಹಾಡ. ಹ್ಞೂ,
ಅದ್ರ ಮ್ಯಾಗ ಒಂದು ಹಾಡು ಬರಿತಿದ್ದ. ಯಾರೇ ಬೇದಾರ ಅಂದ್ರೂ ಅವ್ರ ಮ್ಯಾಗ ಒಂದು ಕವಿ ಕಟ್ತಿದ್ದ, ಹಾಡು ಹೇಳ್ತಿದ್ದ ಅವನು. ಈಗ ಕುರಿ ಕಾಯ್ಕಂತಾನ ಅದನ್ನ ಮಾಡ್ಕಂತಿದ್ದ ಅವನು. ಯಾವ್ದು ಹೇಳಿದ್ರು ಒಟ್ಟು ಹಾಡಿನ ಗುಂಗ್ ಅಂದ್ರು ಯಾವತ್ತಲೂ ಐತಿ ಅವನು.
ಈಗ ನೀವು ಸಂಚಾರಿ ಅಂದ್ಮ್ಯಾಗ ಊರೂರು ಅಡ್ಡಾಡ್ತಿರ್ತೀರಿ, ಕುರಿಗಳು ತೊಗೊಂಡು ಊರಿಗೆ ಅದು ಹೋಗ್ತೀರಿ ಹೆಂಗೆ?
ಹಾಂ, ಊರಿಗೆ ನಮ್ಮ ಊರಿಗಂತೂ ಹೋಗಲ್ಲ, ಹಂಗೆ ಊರು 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 ಚೇಂಜ್ ಮಾಡಿಸ್ತಾ ಇರ್ತೀವಿ, ಹಂಗೆ ಹೋಗ್ತಾ ಇರ್ತೀವಿ. ಇಲ್ಲಿಂದ ಅಲ್ಲಿ ಇಲ್ಲಿ ಒಂದು 15 ದಿವಸ ಇದ್ರೆ ಇನ್ನೊಂದು ನಂತರ 15 ದಿವಸ ಹಂಗೆ ಸುಮ್ಮ ಅತ್ಲಾಗ ಇತ್ಲಾಗ ಅಡ್ಡಾಡ್ಕಂತಾನೆ ಇರ್ತೇವೆ ನಾವು. ಏನು ಒಂದೇ ಅಂತ್ರ ಜಾಗ ಅಂತ ಏನಿಲ್ಲ, ಎಲ್ಲ ಕಡೆಗೆ ಅಡ್ಡಾಡ್ಕಂತಾನೆ ಇರೋರು ನಾವು.
ಈಗ ಟೋಟಲ್ ಎಷ್ಟಾವ್ರಿ ನಿಮ್ಮ ಕುರಿ?
ನಮ್ಮ ಒಂದು 300 ಒಳಗೆ ಹಾಕೋಣ, ಜಾಸ್ತಿ ಏನಿಲ್ಲ, ಒಂದು 300 ಒಳಗೆ ಅದಾವು.
ಈ ಕುರಿ ಮೊದ್ಲಿಂದ ಇದ್ವು ಅಥವಾ ನಿಮ್ಮ ತಂದೆ ತಾಯಿ ಸಂಬಳ ಉಳ್ದದು ಮಾಡಿದ್ರಿ?
ಇಲ್ಲ, ನಮ್ಮ ಫಸ್ಟಿಂದ ಯಾವಾಗಿದ್ದು ಗೊತ್ತಿಲ್ಲ, ನಮ್ಮ ತಾಯಿ ತಂದಿನ ಸಂಬಳ ಮಾಡಿ ಅಲ್ಲಿಂದನ ಕುರಿ ಮಾಡಿ ಕೊಟ್ರದು ನಮ್ಗೆ.
ಅಂದ್ರೆ ನಿಮ್ಮ ತಾಯಿ ತಂದೆ ಬೇರೆದವ್ರು ಕುರಿಯಾಗ ದುಡ್ದದು.
ಹಾಂ, ಬೇರೆದವ್ರ ಕುರಿಯಾಗ ಸಂಬಳ ಇದ್ದು ಅವ್ರ ಕುರಿಂದನ ಹಂಗೆ ನಮ್ಮ ನಾಲ್ಕು ನಾಲ್ಕು ಇದ್ದು ಅವ್ರ ಕೂಟನ ಕೂಡ್ಸ್ಕಂತ ಮಾಡ್ಕಂತ ಹಂಗೆ ಮೇಯ್ಸ್ಕಂತ ಕುರಿ ಮಾಡಿದ್ದು.
ಹ್ಞೂ,
ಕುರಿ ಮಾಡ್ಕಂಡು ಈಗ ನಮ್ಮನ್ನ ಈ ಲೆವೆಲಿಗೆ ತಂದಿಟ್ಟು ಅವ್ರ ಊರಾಗ ಅದಾರ ರೀ.
ಹೊಲ ಅದು ಎಷ್ಟೈತ್ರಿ ನಿಮ್ಗೆ?
ಹೊಲ ಏನು ಭಾಳ ಇಲ್ಲ ಅಣ್ಣ, ಒಂದು 2 ಎಕರೆ ಐತಿ ನಮ್ಮದು ಅಷ್ಟ.
ಹ್ಞೂ,
ಒಂದು 2 ಎಕರೆ ಇದೆ, ಅದ್ರಾಗ ಮಾಡ್ಕಂತ ಹೋಗೋಣ. ಬೋರು ಗೀರು ಅದ್ರಾಗ ಹೊಡ್ಸ್ಕಂಡು ಅದ ಅಷ್ಟ ಮೇಂಟೈನ್ ಮಾಡ್ಕಂತ ಹೊಂಟವಣ. ಈಗ
ಈಗ ಕುರಿ ಒಳಗೆ ಯಾರು ಇರ್ತೀರಿ?
ಕುರಿ ಒಳಗೆ ಅದ ನಾನು ಇರ್ತೇನಣ್ಣ, ನಮ್ಮ ಹೆಣ್ಮಕ್ಳು. ಈಗ ಕುರಿ ಕಾಯಕ್ಕೆ ಜನ ಹುಡುಗ್ರು ಇರ್ತಾರೆ, ಅವ್ರು ಅಷ್ಟ. ಮತ್ತೆ ಎಲ್ಲ ಹುಡುಗ್ರು ಎಲ್ಲರೂ ಊರಾಗ ಇರ್ತಾರೆ.
ಈಗ ಸದ್ಯ ಬಾಳು ಬೆಳಗುಂದಿ ಯೂಟ್ಯೂಬ್ ಒಳಗೆ ಅಥವಾ ಒಂದು ಒಳ್ಳೆ ಹೆಸರು ಮಾಡ್ಯಾರ್ರಿ.
ಹಾಂ,
ಈಗ ಆವಾಗಿಂದ ಏನು ಬದಲಾವಣೆ ಏನಾಗೈತಿ ನಿಮ್ಮ ಜೀವನದೊಳಗೆ?
ಬದಲಾವಣೆ ಆಗೈತ್ರಿ. ಈಗ ಜನ ಗೊರ್ತಿಡಿತಾರು, ಎಲ್ಲಿ ಹೋದ್ರೆ ಬಾಳು ಬೆಳಗುಂದಿ ಅಣ್ಣಾರು ಬಂದರು, ಬಾಳು ಬೆಳಗುಂದಿ ಬರ್ತಾರೋ ಅಂತ ಎಲ್ಲ ಒಂದು ಜನ ಇದು ಆಗೈತಿ, ಎಲ್ಲ ಜನಕ್ಕೆ ಮೂಡೈತಿ. ಈಗ ಹೌದು ನೋಡಪ್ಪ ಇವ್ರು ಬಾಳು ಬೆಳಗುಂದಿ ಅಣ್ಣಾರು ಬಂದರು ಅಂತಾರು. ಇಲ್ಲ ಬಾಳು ಬೆಳಗುಂದಿ ಬರ್ತಾರ ಕೇಳ್ತಾರೆ ಎಷ್ಟೋ ಜನ. ಹ್ಞೂ ಅಣ್ಣ ಬರ್ತಾರ ಅಂತ ಹೇಳ್ತೀವಿ, ಇಲ್ಲ ಅಂತ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಹಾಂ ಅಣ್ಣ ಬರ್ತಾರ ಅಂತ ಹೇಳಿರ್ತೀವಿ. ಈಗ ಜನಕ್ಕೆ ಏನಾಗ್ಬಿಟ್ಟೈತಪ್ಪ ಅಂದ್ರೆ ಇಷ್ಟು ದಿವ್ಸ ಹಿಂದೆ ಗೊತ್ತಿದ್ದಿದ್ದಿಲ್ಲ. ಈಗ ಸರಿಗಮಪಕ್ಕೆ ಹೋದ್ಮ್ಯಾಗ ಕೆಲವು ಜನಕ್ಕೆ ಗೊತ್ತ, ಈಗ ಇತ್ಲ ನಮ್ಮ ಜನಕ್ಕಂತೂ ಇಲ್ಲಿ ಗೊತ್ತಿದ್ದಿದ್ದಿಲ್ಲ. ಬಾಳು ಬೆಳಗುಂದಿ ಅಂದ್ರೆ ಯಾರು ಹಾಡೆಲ್ಲ ಕೇಳ್ತಿದ್ರು ಓಕೆ ಎಲ್ಲರೂ, ಅಂದ್ರೆ ಇವನ ಅವನ ಅಂತ ಯಾರೂ ಕಂಡು ಹಿಡ್ದಿದ್ದಿಲ್ಲ. ಈಗ ಹಾಂ, ಸರಿಗಮಪ ಹೋದ್ಮ್ಯಾಗ ಜಾಸ್ತಿ ಜನ ಎಲ್ಲ ಗುರ್ತು ಹಿಡಿದು ಮಾತಾಡಿಸ್ತಾರೆ.
ಸರಿಗಂಪ ಹೋದ್ಮ್ಯಾಗ ಜಾಸ್ತಿ ಜನ ಗುರುತು ಹಿಡಿಯತ್ತಾರ್ರಿ. ಈಗ ಮೊನ್ನೆ ನಾವು ನೋಡಿದ್ರು ಜಿ ಕನ್ನಡದೊಳಗೆ ನಿಮ್ಮ ಕುರಿಗಳೊಂದು ಶೂಟ್ ಮಾಡಿದ್ರಿ.
ಹಾಂ
ಅವಾಗ ಕುರಿ ಒಳಗೆ ಬಂದಿದ್ರು ಬಾಳು ಬೆಳಗುಂದಿಯವರು.
ಹಾಂ,
ಅವಾಗ ಯಾರಾದ್ರೂ ಗುರುತು ಹಿಡಿದ್ರ ಬಾಳು ಬೆಳಗುಂದಿಯವ್ರು ನೋಡಕ್ ಬಂದ್ರಿ?
ಗುರುತು ಹಿಡಿದು ಬಂದಿದ್ರಣ್ಣ, ಜನ ಭಾಳ ಬಂದಿದ್ರು.
ಹ್ಞೂ
ಜನ ಹುಡುಗರು ಎಲ್ಲ ಬಂದು ಎಲ್ಲ ಫೋಟೋ ತಕ್ಕಂದು ಭಾಳ ಪ್ರೀತಿಯಿಂದ ಮಾತಾಡಿಸಿ ಹೋದ್ರಣ್ಣ.
ನಿಮಗೂ ಕೇಳ್ತಿರ್ಬೇಕ್ರಿ ಬಾಳು ಬೆಳಗುಂದಿವ್ರ ಅಣ್ಣ ಅಥವಾ ನೀವು, ಯಾಕಂದ್ರೆ ನೀವು ಟಿವ್ಯಾಗ ಹೋಗಿದ್ರಿ.
ಹೋಗಿದ್ದು ಅಣ್ಣ, ಟಿವ್ಯಾಗ ಹೋಗಿದ್ದು. ಅವರು ಏನಣ್ಣ ಟಿವ್ಯಾಗ ಕಂಡುಬಿಟ್ಟಿಲ್ಲ ಅಷ್ಟೇ ಎಷ್ಟೋ ಜನ ಅಂದರು.
ಹಾ,
ಏ ಹೌದಣ್ಣ ಟಿವ್ಯಾಗ ಹೋಗಿದ್ದು ಅಂದು. ಏನ ಅವನೊಂದು ಮಾಡಿದ ಸಾಧನೆಯಿಂದ ನಮ್ಮನ್ನು ಕರ್ಕೊಂಡು ಹೋಗಿ ಸ್ಟೇಜ್ ಮ್ಯಾಗ ಹತ್ತಿಸಿದ. ಅವನ ಮಾಡಿಲ್ಲ ಅಂದ್ರೆ ನಾವೇನು ಬೆಂಗಳೂರು ನೋಡ್ತಿದ್ದಿಲ್ಲ, ದೊಡ್ಡ ಊರು ನೋಡಕ್ಕೆ ಹೋಗ್ತಿದ್ದಿಲ್ಲ.
ತಮ್ಮನಿಂದ ಒಟ್ಟ ಟಿವ್ಯಾಗ ಬರೋಂಗ ಆತ್ರಿ.
ಹಾಂ, ಏನೋ ಒಂದು ತಮ್ಮ ಸಾಧನೆ ಮಾಡಿದ, ಅದರಿಂದ ನಾವು ಹೋಗೇವಿ. ಎಲ್ಲಾರನು ಇನ್ನೂ ಹೋಗಿ ಕರ್ಕೊಂಡು ಹೋಗಿ ಸ್ಟೇಜ್ ಹತ್ತಿಸ್ಲಿ ಅನ್ನೋದು ಆಟ, ಮತ್ತೇನಿಲ್ರಿ.
ಬಾಳು ಬೆಳಗುಂದಿಯವ್ರು ಎಷ್ಟು ಎತ್ತರಕ್ಕೆ ಬೆಳೆದ್ರು ಕೂಡ ನೀವು ಸಾಮಾನ್ಯರೊಳಗೆ ಸಾಮಾನ್ಯರಾಗಿ ನೀವು ಒಂದು ಗಂಟೆ ತಗೊಂಡು ಹೆಂಡ್ರ ಮಕ್ಕಳು ಕಟ್ಕೊಂಡು ಅಡವಿ ಒಳಗೆ ಇರ್ತೀರಲ್ರಿ, ಅದ ಹೆಂಗ್ರಿ, ಹೆಂಗ್ ಸಾಧ್ಯ ರೀ?
ಅದು ಮೂನ್ವಾದಿಂದ ಈಗೇನು ಬಡ್ಡಿಂದ್ರ ಬಂದಿದ್ದ ಹಂಗ ಐತ್ರಿ ನಮ್ದು.
ಬಡ್ಡಿನ ಒಂದು
ಹಾಂ, ಈಗ ಏನೈತಪ್ಪ ಅಂದ್ರೆ ಕುರಿನ ನಮ್ಗೆ ದೇವ್ರು.
ಕುರಿಯಿಂದ ನಾವು ಬೆಳೆದೇವಿ, ನಮ್ಮ ಸಂಸ್ಕೃತಿ ಬಿಡಬಾರ್ದು ಅಂತೇಳಿ ನಿಮ್ದ್ರಿ.
ಹಾಂ ಹಾಂ, ಕುರಿಯಿಂದ ಬಡ್ಡಿಯಿಂದ ಬೆಳ್ಕಂತ ಬಂದ್ಬಿಟ್ಟು ಅಕ್ಕಿದಿಂದ ನಾವು ಬೆಳೆದವಪ್ಪ ಅಂದ್ರೆ ಅದನ್ನ ಬಿಟ್ಟರೆ ನಮ್ಮದು ಧರ್ಮ ಅಲ್ಲ. ನಾವು ಅವ್ನು ಇನ್ನೂ ಎಷ್ಟೋ ಬೆಳೀಲಿ, ನಾವು ಕರ್ತೇವೆ, ನಾವು ಮಾಡೋದು ಮಾಡುತ್ತೇವೆ. ನಾವು ಇದನ್ನ ಮಾಡಲೇಬೇಕು. ಇದರಿಂದನ ಬೆಳೆದವ ಅಂದ್ಮ್ಯಾಗ ಇದನ್ನ ಬಿಡೋದಿಲ್ಲ ರೀ ನಾವು ಯಾವತ್ತಾದರೂ ಇದನ್ನ ಮಾಡ್ಕೊಂತನ ಹೋಗೋರು. ಅವ್ನು ಇನ್ನೂ ಎಷ್ಟು ಬೆಳೀಲಿ, ಇನ್ನೂ ಅಷ್ಟು ಬೆಳೆದ್ರೂ ಖುಷಿ ಐತಿ. ಇದನ್ನು ಮಾಡೋದು ಇದನ್ನಂತೂ ಬಿಡೋದಿಲ್ಲ ರೀ.
ಒಟ್ಟು ಎಷ್ಟು ಎತ್ತರಕ್ಕೆ ಬೆಳೆದ್ರು ಇದನ್ನ ಬಿಡಲ್ಲ ಅಂತೀರಿ ನೀವು.
ಎಷ್ಟು ಎತ್ತರಕ್ಕೆ ಬೆಳೆದ್ರು ಇದನ್ನಂತೂ ಬಿಡಲ್ಲ. ಈಕೆ ಫಸ್ಟಿಂದ್ರ ನಮ್ಗೆ ಅಣ್ಣ ಹಾಕಿದಕ್ಕೆ ಈಕಿನ ಇನ್ನೂವರೆಗೆ ಬಿಡೋದಿಲ್ಲ ಯಾವಾಗಾದ್ರೂ.
ಈಗ ಮೊದಲು ಕುರಿ ಒಳಗೆ ಯಾರ್ಯಾರು ಇರ್ತಿದ್ರಿ ನೀವು ಸ್ಟಾರ್ಟಿಂಗ್ ಒಳಗೆ?
ಫಸ್ಟಿಗೆ ಇರ್ತಿದ್ರು ಮೂವರು ಅಣ್ಣ ತಮ್ಮ ಇರ್ತಿದ್ರು ರೀ, ಅಪ್ಪ ಅವ್ವ ಇರ್ತಿದ್ರು.
ಮೂರು ಜನ ಅಣ್ಣ ತಮ್ಮ ಕುರಿ ಒಳಗೆ ಇರ್ತಿದ್ರಿ.
ಫಸ್ಟಿಗೆ ಮೂವರು ಅಲ್ಲೇ ಇರ್ತಿದ್ವು. ಇತ್ತಿತ್ಲಾಗ ಏನಾತಪ್ಪ ಅಂದ್ರೆ ಅವ ಹಾಡು ಹೇಳಕತ್ತಿಂದ ಹಂಗೆ ಒಂದು ಸ್ವಲ್ಪ ಇದು ಆಗಿ ಅವನು ಕಾದ, ಅವನು ಒಂದು ಹಿಂಡ ಇತ್ತು ಕಾದ. ಅವನು ಈಗ ಇತ್ತಿತ್ಲಾಗ ಕುರಿ ಬಿಟ್ಟ. ಕುರಿ ಬಿಟ್ಟ ಅಂತ ಈಗ ಮತ್ತೆ ಮನೆ ಪಿನಿ ಕಟ್ಕೊಂಡು ಅಲ್ಲೇ ಮನ್ಯಾಗ ಆದವ, ಅವ್ವ ಅಪ್ಪ ಅಲ್ಲಿದ್ದರು. ನಾವು ಈಗ ಮತ್ತೀಗ ಸರಿ ಆಗಲ್ಲಪ್ಪ, ಈಗ ಅಲ್ಲಿ ಅವ್ವ ಅಪ್ಪಗೆ ಸಜ್ಜಾಗಲ್ಲ ಅಂತೇಳಿ ನಡುವಲ್ಲ ಅವ್ನ ತಮ್ಮ ಹಾಲೇಶ್ ಬೆಳಗುಂದಿ ಅವನು ಹೋಗ್ಯಾನ. ಈಗ ನಾನು ಒಬ್ಬನ ಅದನ್ನ ಈಗ ಆಲ್ರೆಡಿ.
ಈಗ ಸ್ಟುಡಿಯೋ ಗಿಡಿಯೋ ಎಲ್ಲೈತ್ರಿ ಅವ್ರದ್ದು?
ಸ್ಟುಡಿಯೋ ಎಲ್ಲ ಎರಗಟ್ಟೆಗೈತಿ.
ಎರಗಟ್ಟಾಗ. ಯಾವಾಗ ಹಾಕ್ಸಿದ್ರಿ ಸ್ಟುಡಿಯೋದು?
ಸ್ಟುಡಿಯೋ ಫಸ್ಟಿಂದ ಹಾಕಿದ್ದು ಅಣ್ಣ, ಅದನ್ನ ತೆಗೆದು ಮತ್ತೆ ಈಗ ಒಂದು ತಿಂಗಳು ಆತನ ಹಾಕಿ ಅಲ್ಲೇ ಐತಣ್ಣ, ಈಗ ಎರಗಟ್ಟ್ಯಾಗ ಐತಿ.
ಈಗ ಸದ್ಯ ನಮ್ಮ ಜೊತೆ ಇರೋದ್ರಿ ಮಂಜುನಾಥ್ ಹೆಗ್ಗನವ್ರು ಅಂತೇಳಿ, ಬಾಳು ಬೆಳಗುಂದಿಯವರ ಆತ್ಮೀಯವಾದ ಸ್ನೇಹಿತರು ಇವರು. ಬಾಳು ಬೆಳಗುಂದಿಯವರು ಇವ್ರ ಜೊತೆ ಬಹಳಷ್ಟು ಕಾಲ ಸಮಯ ಕಳೆದಾರ ಆ್ಯಂಡ್ ಇವ್ರ ನೆನಪುಗಳು ಬಹಳ ಅದಾವ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಸಿಂಪಲ್ ಸಿದ್ದು ಯೂಟ್ಯೂಬ್ ಚಾನಲ್ಗೆ ತಮ್ಗೆ ಆತ್ಮೀಯವಾದ ಸ್ವಾಗತ ರೀ.
ನಿಮ್ಮ ಚಾನಲ್ಗೆ ನಮ್ಗೆ welcome ಮಾಡ್ಕೊಂಡ್ಕೆ thanks sir. ವಿಷಯ ಕೇಳ್ರಿ.
ಈಗ ಬಾಳು ಬೆಳಗುಂದಿ ಅವರ ನಿಮ್ಗೆ ಹೆಂಗೆ ಪರಿಚಯ ಆದ್ರಿ ಮೊದಲು?
ನಮಗೆ ಬಾಳು ಬೆಳಗುಂದಿ ಅವ್ರ ಪರಿಚಯ ಆಗಿದ್ರಿ ಸರ 2018ರಾಗ.
18ರ.
2018ರಾಗ ಅವರಿಗೆ ನಮಗೆ ಪರಿಚಯ ಆಯಿತು.
ಯಾವ ಕಾರಣಕ್ಕಾಗಿ ಪರಿಚಯ ಆತ್ರಿ ಅವ್ರು?
ಒಂದು ಸಾಹಿತ್ಯದ ಮುಖಾಂತರ ಪರಿಚಯ ಆಗ್ತೈತ್ರಿ ಅವ್ರಿಗೆ. ಒಂದು ಫಸ್ಟಿಗೆ ಬಾಳು ಬೆಳಗುಂದಿ ಅವ್ರ ಪರಿಚಯ ಆಗೋಕ್ಕಿಂತ ಮುಂಚೆ ನಾನು ಕೂಡ ಸಾಹಿತ್ಯ ಬರ್ತಿದ್ದೆ. ನಾ ಬರ್ದಂಥ ಹಾಡುಗಳನ್ನು ನಾಗರಾಜ್ ಹೊನ್ಶಿಂಗಾರಿ ಅಂತೇಳಿ ಅಂಬುಲ್ಜರ್ ವ್ಯಕ್ತಿ ನನ್ನ ಸ್ನೇಹಿತ, ಅವ್ನು ಹಾಡ್ತಿದ್ದ. ಅವು ಹಾಡುಗಳನ್ನು ಕೆಲವೊಂದಿಷ್ಟು ಹಾಡುಗಳನ್ನ ಹಾಡ್ಕೊಂಡು ಮಾಲಿಂಗ್ಪುರ ಸ್ಟುಡಿಯೋದಾಗ ಹೋಗಿ ಹಾಡ್ಕೊಂಡು ಬರ್ತಿದ್ವಿ ನಾವು. ಮೊದಲ ಬಾರಿಗೆ 2017ರಾಗ ಒಂದು ಹಾಡು ಬರ್ತಿದ್ವಿ.
ಕಲ್ತಿ ಹುಡುಗಿ ಕಾಲೇಜ ಇಲ್ಲೇ ನಿನಗ ನಾಲೆಜ I love you ಅಂತ ಕಳಿಸತಿ ಮೆಸೇಜ್ ಅಂತೇಳಿ ಒಂದು ಹಾಡನ್ನು ಬರೋದ ಹುಬ್ರೇಟಿ ಮಾಡುವಂಥ ವ್ಯಕ್ತಿ ಕೈಯಾಗ ಹಾಡನ್ನು ಹಾಡಿಸ್ತೇವೆ. ಹಾಡ ರಿಲೀಸ್ ಆಗ್ತೈತಿ. ಹಾಡ ರಿಲೀಸ್ ಆದ್ಮೇಲೆ ಕೆಲವೊಂದಿಷ್ಟು ಸಮಯಗಳ ಟೈಮ್ ಆಕತಿ. ಹಾಡು ಬರೋದ್ಮೇಲೆ ಮತ್ತೆ ಕುರಿ ಒಳಗೆ ಹಿಂಗೆಲ್ಲ ಪ್ರಾಬ್ಲಮ್ ಇರ್ತೈತೆ, ಕುರಿ ಮಳೆಗಾಲ ಟೈಮ್ ಬರ್ತೈತಿ. ಹಿಂಗಂತ ಕೆಲವು ದಿನ ಹೋದ್ಮೇಲೆ ನಾನು ನಾಗರಾಜ್ ಹೊನ್ಸಿಂಗರ ನಾನು ಅಗ್ದಿ ಸ್ನೇಹಿತರು, ಯಾವಾಗೂ ಫೋನ್ಯಾಗ ಲೈನ್ಯಾಗ ಟೈಮ್ ಕಳೀತಿರ್ತೀವಿ. ಅವನು ಕೆಲವೊಂದು ವಿಷಯಗಳು ಹೆಂಗಪ್ಪ ಅಂದ್ರೆ ನಾವು ಲೈನ್ಯಾಗ ಇದ್ದಾಗ ಟೈಮ್ ಸ್ಪೆಂಡ್ ಆಗ್ಬೇಕಲ್ಲ ನಮ್ಮ ಕುರಿಯಾಗಿದ್ದಾಗ.
ಎಸ್ ಎಸ್ ಎಸ್
ಆ ಫೋನ್ಯಾಗ ಮಾತಾಡೋದು, ಅವನೊಂದು ಏನಾರ ಜನಪದ ಹಾಡು ಹಾಡ್ತಿದ್ದ, ನಾನೊಂದು ಹೇಳ್ತಿದ್ವಿ. ನಾವು ಇಬ್ರು ಮಂದಿ ಹೆಂಗಿದ್ವಿ ಅಂದ್ರೆ ಅವನೊಬ್ಬ ಕಲಾವಿದನ ಫ್ಯಾನ, ನಾನೊಬ್ಬ ಕಲಾವಿದನ ಫ್ಯಾನ.
ನೀವು ಒಬ್ಬ ಕಲಾವಿದರು ಆ್ಯಕ್ಚುಲಿ.
ಇಲ್ಲ ಇಲ್ಲ, ನಾವು ಕಲಾವಿದನ ಫ್ಯಾನ್ಸ್ ಅಂದ್ರೆ ಅವನು ಸಬ್ಬೀರ್ ಡಂಗ್ಯಾನ್ ಸರ್ ಫ್ಯಾನ್ಸ್.
ಹಾಂ
ಅವನು ಸಬ್ಬೀರ್ ಡಂಗ್ಯ ಸರ್ಗಳು ಹಾಡಿದಂಥ ಹಾಡುಗಳನ್ನ ಅವ್ನು ಕೇಳ್ತಿದ್ದೆ ಹೆಚ್ಚಾಗಿ.
ಓಕೆ.
ನಾನು ಮಲ್ಲೇಶ್ ಪಂಡೋಳ್ ಸರ್ ಹಾಡುಗಳನ್ನ ಕೇಳ್ತಿದ್ವಿ. ಅವಾಗ ಅವನು ನಮ್ಮ ಗುರುಗಳು ಹಾಡು ಬಾರಿ ಅಂತೇಳಿ ಅವ್ನು ಹೇಳ್ತಿದ್ದ, ಇಲ್ಲ ನಮ್ಮ ಗುರುಗಳು ಹಾಡು ಬಾರಿ ಅಂತೇಳಿ ನಾ ಹೇಳ್ತಿದ್ದೆ. ಹಿಂಗೆ ಇಬ್ರು ಒಂದು ಸ್ನೇಹಿತರೊಳಗೆ ಒಂದಿಷ್ಟು ವಿಷಯಗಳು ನಡೀತಿದ್ವು. ಆ ನಂತರ ಅವ್ನು ಹಾಡುಗಳು ಹೇಳ್ತಿದ್ದ. ಹಾಡುಗಳು ಹಾಡ್ಬೇಕಾದ್ರೆ ಅಮ್ಮ ನೀ ಭಾಳ ಚೆನ್ನಾಗಿ ಹಾಡ್ತೀಯ, ನೀನೊಂದು ಹಾಡು ಅಂತೇಳಿ ಅವ್ನು ಇದಕ್ಕೆ ನಾ ಹೇಳ್ಕೊಂತ, ಅವ್ನು ಅದೊಂದು ತಕ್ಷಣ ಶಾಕ್ ಆಗ್ಬಿಡುತ್ತೆ ಅವ್ನಿಗೆ, ನೀ ಹಾಡು ಅಂದ ತಕ್ಷಣ ಈ ನಾ ಹೆಂಗೆ ಹಾಡ್ಲಿ, ಎಲ್ಲಿ ಹೋಗಿ ಹಾಡೋದು ಏನಂತ ನನ್ನ ಸ್ನೇಹಿತರೊಳಗೆ ಒಂದು ಸ್ವಲ್ಪ ನರ್ವಸ್ ಆಗಿಬಿಡ್ತಾನೆ ಹೆಂಗೆ ಅಂತೇಳಿ.
ಹಾಂ,
ಇಲ್ಲ ನೀ ಆರಾಮಾಗಿ ನಾವು ಸಾಹಿತ್ಯ ಬರಿತಾನೋ ಹಾಡೋಣ ಅಂತೇಳಿ ಒಂದು ಹಾಡನ್ನ ಬರಿತೇನೆ. ಅವಾಗ ಇದು ಅಶ್ವಮೇಧ ಫಿಲ್ಮ್ನಿಂದ ಹೃದಯ ಸಮುದ್ರ ಕಲಿಕಿ ಹೊತ್ತಿದ ದ್ವೇಷದ ಬೆಂಕಿ, ಆ ಹಾಡಿನ ಮ್ಯಾಗ ಆ ಟ್ರ್ಯಾಕಿನ ಮೇಲೆ ಒಂದು ಸಂಗೊಳ್ಳಿ ರಾಯಣ್ಣ ಒಂದು ಹಾಡು ಬರಿತೇನೆ.
ಅದನ್ನ ಹಾಡ್ಬೋದಲ್ರಿ ಈಗ?
ಇಲ್ಲ, ಅದು ನೆನಪಿಲ್ಲ ಸರ್ ನನಗೆ.
ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಲೈನ್ ಗೊತ್ತಿಲ್ಲ.
ಇಲ್ಲ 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 ನೆನಪಿಲ್ಲ. ಆ ಸಾಹಿತ್ಯ ಬರ್ಕೊಂಡ ನಾವೇನ್ ಮಾಡ್ತೇವಿ, ಆ ಹುಲ್ಜಂತಿ ಜಾತ್ರೆ ಬರ್ತೈತಲ್ಲ ದೀಪಾವಳಿಗೆ, ಹುಲ್ಜಂತಿ ಮಾಳಿಂಗರಾಯನ ಜಾತ್ರೆಗೆ ಇಬ್ಬರು ಕೂಡ ಜೊತೆಗೆ ಬರ್ಕೊಂಡು ಇನ್ನಿಷ್ಟ ಒಂದಿಷ್ಟ ಸ್ನೇಹಿತರ ಜೋಡಿ ಆರ್ಡರ್ ಹಾಡುಗಳನ್ನು ತಗೊಂಡು ಆ ಸಾಹಿತ್ಯ ಬರ್ಕೊಂಡು ನಾನು ಕೂಡಿ ಮಾಲಿಂಗ್ಪುರ್ ಸ್ಟುಡಿಯೋಕ್ಕೆ ಹೋಗ್ತೇವಿ.
ಹುಲ್ಜಂತಿ ಮಾಳಿಂಗರಾಯನ ಜಾತ್ರೆ. ನೀವು ಹಾಡ್ತಿದ್ರಿ?
ಇಲ್ಲ, ಅವ್ನ ಜೊತೆಗೆ ಹೋಗಿದ್ದು ನಾನು ಸಪೋರ್ಟಿಗೆ.
ಓಕೆ.
ಫಸ್ಟ್ ಟೈಮ್ ಹೋಗ್ತಾ ಇದ್ದಿಲ್ಲ, ಅವ್ನಿಗೆ ಸಪೋರ್ಟಿಗೆ ಇರಲಿ ಅಂತೇಳಿ ಮಾಲಿಂಗ್ಪುರ್ ಸ್ಟುಡಿಯೋಕ್ಕೆ ಹೋಗ್ತಾನೆ. ಅಲ್ಲಿ ಹೋದಾಗ ಒಂದು ನಾಲ್ಕೈದು ಹಾಡುಗಳು ನಾನು ನಮ್ಮ ಸ್ನೇಹಿತ ನಾಗರಾಜ್ ಹೊನಶಂಕರ್ ಹಾಡುಗಳನ್ನ ಹಾಡ್ಕೊಂಡು ಮಾಲಿಂಗ್ಪುರ್ ಸ್ಟುಡಿಯೋದಿಂದ ಬರ್ತೇವೆ. ಆ ನಿಂತ ಹಿಂಗೆ ನಡೀತೇವೆ. ಒಂದಿಷ್ಟು ದಿನಗಳು ನಡೆದಾಗ ಏನಾಗತ್ತೆ, ನೆಕ್ಸ್ಟ್ ಟೈಮ್ ಮತ್ತೊಮ್ಮೆ ಹೋಗ್ತಾನೆ, ಒಂದು 20-25 ಹಾಡುಗಳನ್ನ ಹಾಡ್ತಾನೆ ಬರ್ದಂತ ಹಾಡು. ಅವನು ಕೂಡ ಒಂದು ಎರಡು ಬರ್ದು ಹಾಡಿದಾನ. ಅವಾಗ ಒಂದು ಟೈಮ್ದಲ್ಲಿ ಏನಾಗತ್ತೆ ಅಂದ್ರೆ ಆರ್ಡರ್ ಕೊಟ್ಟಾರ, ಹಾಡು ಅಮೌಂಟ್ ಹಾಕಿರ್ತಾರೆ, ಎಲ್ಲ ಆಗಿರ್ತೈತಿ. ಬಟ್ ಅವ್ನು ಕುರಿ ಮರಿ ತೊಂದರೆದಿಂದ ಅವ್ನು ಕುರಿ ಬರ್ಬೇಕಾಗಿರ್ತೈತಿ ಜಲ್ದಿ. ಆ ಹಾಡನ್ನು ಹಾಡಕ್ಕೆ ಟೈಮ್ ಸಿಗಲ್ಲ. ಅದೊಂದು ಸಾಹಿತ್ಯ ಪೆಂಡಿಂಗ್ ಇಟ್ಕೊಂಡು ಕುರಿಯಾಗ ಬಂದ್ಬಿಡ್ತಾನೆ. ಆಮೇಲೆ ಆರ್ಡರ್ ಕೊಟ್ಟಾರ ಅವು ಕಲ್ಲಪ್ಪ ಅವಗಡ್ ಖಾನ್ ಅಂತೇಳಿ ಖಡಕ್ಲಾಡ್ದಾರು. ಆ ಹಾಡು ಹಾಡ್ಮವ ಹಾಡ್ಸ್ಮವ ಅಂತೇಳಿ ಅವ್ನು ನನಗೆ ಅದನ್ನ ಇದು ಫೋನ್ ಮಾಡೇ ಮಾಡ್ತಿರ್ತಾರೆ. ಆ ನಂತರ ಇದಕ್ಕಿಂತ ಮುಂಚೆ ಬಾಳು ಬೆಳಗುಂದಿ ಅವರಿಗೆ ನನಗೆ ಹೇಗೆ ಪರಿಚಯ ಮಾಡಿಸ್ತಾರೆ ನಮ್ಮ ಸ್ನೇಹಿತರ ಅಕ್ಕುಳದಾರ ಸಿದ್ದು ಅಮಟೆ, ವಿಠಲ್ ಅಮಟೆ, ಸತ್ಯಪ್ಪ ಕಿಲಾರ್ ಅಂತ ಒಂದಿಷ್ಟು ಫ್ರೆಂಡ್ಸ್ ಗ್ರೂಪ್ ಇರ್ತೈತೆ ಅವ್ರದ್ದು. ಅವ್ರು ಏನು ಮಾಡಿರ್ತಾರ, ಪ್ರೇಮಾಕ ಬೆಳಗಿಲ್ ಅವ್ರ ಕೈಯಾಗ ಬಾಳುನ್ ಕೈಲಿ ಒಂದು ಸಾಹಿತ್ಯ ಬರೆಸಿ ಒಂದು ಗೆಳೆಯರ ಬಳಗದ ಒಂದು ಹಾಡು ಕೊಟ್ಟಿರ್ತಾರೆ.
ಅವ್ರು ಬಾಳು ಫೇಮಸ್ ಆಗಿದ್ರೇನ್ರಿ?
ಇಲ್ಲ, ಅವಾಗ ನಮ್ಮ ಸಂಚಾರ ಒಳಗೆ ಫೇಮಸ್ ಇರ್ತಾರ.
ಅಂದ್ರೆ ಕುರಿ ಕಾಯ್ಕೊಂತಿದ್ರಿ ಅವಾಗ?
ಕುರಿ ಕಾಯೋರಿಗೆ ಎಲ್ಲರಿಗೂ ಬರ್ತಿತ್ತು ಅವಾಗ ಬಾಳು.
ಒಟ್ಟು ಕುರಿನೂ ಕಾಯ್ತಿದ್ರಿ ಅವಾಗ?
ಹೌದೌದು, ಕುರಿ ಕಾಯ್ಬೇಕಾದ್ರೂ ಬಾಳು ಒಂದಿಷ್ಟು ಹಾಡುಗಳನ್ನ ಬರೀತಾನ ಹಾಡ್ತಾನ ಅನ್ನೋದು ಎಲ್ಲರಿಗೂ ಬರ್ತಿತ್ತು. ಅದೇ ರೀತಿ ಬಾಳು ಅವ್ರ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ತೊಗೊಂಡು ಗೆಳೆಯರ ಬಳಗದ ಹಾಡು ಒಂದು ಕೊಟ್ಟಿರ್ತಾರೆ ಅವ್ನ ಕೈಯಾಗ. ಆ ಹಾಡನ್ನು ಹೆಂಗೆ ಬರ್ದಾನ ಬಾಳು ಅಂತೇಳಿ ಫಸ್ಟೇನು ಬಾಳು ಪರಿಚಯ ಇರಲಿಲ್ಲ ನನಗೆ. ಒಂದಿಷ್ಟು ನಾವು ಬರಿತಿದ್ವಲ್ಲ ಸೈಡಿಗೆ, ಈ ಕಡೆ ನಮ್ದೊಂದು ಹಾಡು ಬರಿತಿದ್ವಲ್ಲ, ಮಾ ಹೆಂಗೆ ಬರ್ದಾರ ನೋಡೋಣ ಬಾ ಅಂತೇಳಿ ನಾನು ಲೈನ್ ಮುಖಾಂತರ ಬಾಳುನ ಲೈನ್ ಕಾನ್ಫಿಡೆನ್ಸ್ ಆಗ್ತಾರೆ. ಆ ರೀತಿ ಬಾಳು ಅವ್ರದಂತ ಅವ್ರು ಬಂದಂಥವ್ರದ್ದೊಂದು ಬರ್ದಂಥ ಲೈನ್ಸ್ಗಳು ಹೇಳಿ ಹೇಳ್ತಾನೆ, ಚೆನ್ನಾಗಿ ಬರ್ದಾರ ಅಂತೇಳಿ ಅಲ್ಲಿಗೆ ಫಸ್ಟಿಗೆ ಬಾಳು ಅವರಿಗೆ ನನಗೆ ಮೊದಲ ಪರಿಚಯ ಆಗತ್ತೆ ಮಾತಿನ ವಿಷಯದೊಳಗೆ. ಆನಂತರ ಏನು ಈ ಹಾಡು ನಮ್ಮ ದೋಸ್ತ ಸ್ನೇಹಿತ ಒಂದು ಹಾಡು ಪೆಂಡಿಂಗ್ ಇಟ್ಕೊಂಡು ಬಂದಿರ್ತಾನಲ್ಲ, ಅದ್ರ ಸಂಬಂಧ ಬಾಳು ಅವ್ರಿಗೆ ನಾ ಫೋನ್ ಮಾಡ್ತೇನೆ.
ಎಸ್ ಎಸ್
ಈಗ ಒಂದು ಹಾಡು ಐತಿ ಹಾಡ್ಕೊಂಡ್ ಬರ್ತೀನಿ ಅಂತೇಳಿ. ಅಣ್ಣ ನಾ ಹಾಡ್ತೇನೆ ಅಣ್ಣ ಅಂತ ಹೇಳ್ತಾನೆ. ಅದು ಕುರುಬರ ಹುಡುಗ ನೀ ಹೀರೋ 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 ಅಂತೇಳಿ ಒಂದು ಹಿಂದಿ ಟ್ರ್ಯಾಕ್ ಮೇಲೆ ಒಂದು ಹಾಡು ಬರ್ತಿರ್ತಾನೆ. ಪ್ರೇಮಕ ಡುಯೆಟ್ ಇರ್ತೈತಿ. ಆ ಹಾಡನ್ನು ಹಾಡ್ಕೊಂಡು ಹೋಗಿ ಬರ್ತಾನೆ ಅವನು. ಹಾಡ್ಕೊಂಡು ಬಂದ್ಮೇಲೆ ಅವ್ ಚೆನ್ನಾಗಿ ಹಾಡು ಅವಾಗಿನ ಟೈಮ್ದಾಗ ಕ್ವಾಲಿಟಿ ಪಲಿಟಿಕ್ಕಿಂತ ಒಟ್ಟು ಒಂದು ಹಾಡು ಬಂತನೋ ಹವ್ಯಾಸ ಭಾಳ ಇರ್ತೈತೆ ನಮ್ಮ ಹತ್ರ.
ಒಟ್ಟು ನಾಲ್ಕು ಮಂದಿ ನಮ್ಮ ಹಾಡು ಕೇಳಿದ್ರಂತೆ.
ಹಾಡು ಕೇಳ್ತಾರೆ. ಆಮೇಲೆ ಹಾಡಿನೊಳಗೆ ನಮ್ದ ಅಂತ ಮೊಬೈಲ್ ನಂಬರ್ ಕೊಡೋದು, ಇದೊಂಥರ ಅವಾಗ ಒಂದು ದೊಡ್ಡ ಹೊಚ್ಚತನ ಅದು ಮನುಷ್ಯನಿಗೆ ಒಂದೊಂದು.
ನಾಲ್ಕು ಮಂದಿಗೆ ನಾವು ರೀಚ್ ಆದ್ರೆ ಸಾಕ್ರಿ.
ಹಾ, ರೀಚ್ ಆದ್ರ ತಕ ಅದು ಕ್ವಾಲಿಟಿ ಹೆಂಗ್ ಬರುತ್ತೆ, ಮಾಸ್ಟರಿಂಗ್ ಹೆಂಗ್ ಆಗತ್ತೆ ಅನ್ನೋದು ಇದು ಮ್ಯಾಟರ್ ಇರಲಿಲ್ಲ. ಅವಾಗ ಹಾಡು ಹಾಡ್ಕೊಂಡು ಡೈರೆಕ್ಟಾಗಿ ವಾಟ್ಸಪ್ ಬಿಟ್ಬಿಟ್ರೆ ಮೆಮೊರಿ ಕಾರ್ಡ್ ಹಾಕೊಂಡು ಒಂದು ಹಾಡ್ಕೊಳ್ಳೋ ಹವ್ಯಾಸ ಇತ್ತು ನಮ್ಮ ಕುರಿಕಾಯಿ ಹುಡುಗರಿಗೆ. ಆ ರೀತಿ ಅವಾಗ ಹಾಡು ಹಾಡ್ಕೊಂಡ್ ಬರ್ತಾನ. ಆ ನಂತರ ನೆಕ್ಸ್ಟ್ ಒಂದು ಸ್ವಲ್ಪ ಬಿಟ್ಟು ಅಣ್ಣ ಒಂದು ಅಣ್ಣ ತಂಗಿ ಹಾಡು ಬರಿಬೇಕಂತೇಳಿ ಅವ್ನಿಗೊಂದು ಅವ್ರ ಹಳೆಯ ಒಂದು ಹಾಡು ಕೊಡ್ತಾನ, ಬೀರು ಕವಣೆ ಅಂತೇಳಿ. ಸ್ವತಃ ಅವನ್ನ ಅವ್ರ ಅಣ್ಣನ ಹೆಂಡತಿ ತಮ್ಮ ಆ ಹಾಡನ್ನ ಕೊಟ್ಟಾಗ ಆ ಹಾಡ ಬರಿ ಅಂತೇಳಿ ಬಾಳು ನನಗೆ ಫೋನ್ ಮಾಡ್ತಾನೆ. ಆ ರೀತಿ ಅಲ್ಲಿ ಅಣ್ಣ ತಂಗಿ ಹಾಡೊಂದು ಸಾಹಿತ್ಯ ಬರಿತೀನಿ. ಅದು ನೆನಪಿಲ್ಲ, ಲೈನ್ಸ್ ಹಾಡು ಇದ್ರು ಇರ್ಬೋದು ಇವತ್ತು ಸೋಷಿಯಲ್ ಮೀಡಿಯಾದಾಗ, ಬಟ್ ನನಗೆ ಈಗ ಇಲ್ಲ. ಆ ಸಾಹಿತ್ಯ ಬರೆದು ಕೊಟ್ಟಾಗ ಅವ್ನಿಗೆ ಅದು ಇನ್ನೂ ಮೆಚ್ಚುಗೆ ಆಗುತ್ತೆ. ನಾವು ಬರೆದಂಥ ಒಂದು ಕೆಲವೊಂದಿಷ್ಟು ಸಾಲುಗಳನ್ನು ಅವ್ನು ಹೇಳಿದ್ದಂತ ಈಗ ಭಾಳ ಚೆನ್ನಾಗಾಗೈತಿ, ನಾವೆಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಕೂತ್ಕೊಂಡಿವಿ, ಒಂದು ಲಾಸ್ಟಿಗೆ ಒಂದು ಸಿಚುವೇಶನ್ ಸಾಹಿತ್ಯದೊಳಗೊಂದು ಸಾಲನ್ನು ಕಣ್ಣ ಕಣ್ಣೀರು ಹಾಕ್ಸ್ಬಿಟ್ಟು ಆ ತಂಗಿ ಸಿಚುವೇಶನ್ ಹಾಡಾಗತ್ತೆ.
ಆ ಲೈನ್ ನೆನಪೈತ್ರಿ ನಿಮ್ಗೆ?
ಇಲ್ಲ, ನೆನಪಿಲ್ಲ. ಅವಂದ ಯಾಕಂದ್ರೆ ಅವ್ನಿಗೆ ಯಾಕೆ ಆ ಹಾಡು ಅಷ್ಟು ಟಚ್ ಆಗತ್ತೆ ಅಂದ್ರೆ, ಸಪೋಸ್ ಅವ್ರ ತಂಗಿಯರಿಲ್ಲ, ಅವ್ರು ಇರೋದು ಮೂರು ಜನ ಅಣ್ಣ ಮಕ್ಕಳು.
ಮೂರು ಜನ ಗಂಡ್ಮಕ್ಳು ರೀ.
ಹಂಗಾಗಿ ಆ ತಂಗಿರ ಬಗ್ಗೆ ಅವ್ನಿಗೊಂದು ಭಾವನೆ ತುಂಬಿಕೊಂಡಾಗ ನನ್ನ ಕನ್ಯಾಗ ನೀರು ಬಂದಂತೆ ಹಿಂಗೆಲ್ಲ ಹೇಳ್ಕೊಂಡು ಅದನ್ನ ಭಾಳ ಮೆಚ್ಚುಗೆ ಪಡ್ಕೋತಾನ ಅವ್ನು. ಅಲ್ಲಿಂದ ಅವನ ನನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ ಸಾಹಿತ್ಯದ. ಹಂಗ ಅಗ್ದಿ ಕ್ಲೋಸ್ ಆಗುತ್ತೆ.
ಅಲ್ಲಿಂದ ಒಟ್ಟು ಪೂರಾ ಕ್ಲೋಸ್ ಆಗಿಬಿಡ್ತೀರಿ ಇಬ್ರು ನೀವು.
2018ರಿಂದ ಅವನಿಗೆ ನನಗೆ ಮೊದಲ ಪರಿಚಯ ಆಗಿದ್ದು 2018ರಿಂದ ಅವನಿಗೆ ನನಗೆ ಫಸ್ಟ್ ಸ್ಟಾರ್ಟಿಂಗ್ ಕ್ಲೋಸ್ ಆಗುತ್ತೆ. ಅಲ್ಲಿಂದ ನಮ್ಮ ಸಾಹಿತ್ಯಗಳನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ. ನಾವು ಬರಿತೀವಿ, ಈ ರೀತಿಯ ಕಲಾವಿದರಿಗೆ ಹಾಡುಗಳನ್ನು ಬರೆದು ಕೊಡ್ತೀವಿ. ಬೇರೆ ಬೇರೆ ಕಲಾವಿದರಿಗೂ ಕೊಟ್ಟಿದ್ದೀವಿ. ಗೈಬು ಗೊನಿ ಆಗಿರ್ಬೋದು, ಪರ್ಸು ಕುಲೂರ್ ಆಗಿರ್ಬೋದು. ಆ ನಂತರ ಈ ರೀತಿ ಅವನು ಒಂದಿಷ್ಟು ಹಾಡುಗಳನ್ನ ಬರೆದು 10-12 ಆರ್ಡರ್ ಸಾಂಗ್ ತಗೋತಿದ್ದ. ಯಾರೋ ಫೋನ್ ಮಾಡಾರ, ಅಮೌಂಟ್ ಹಾಕಾರ, ಸಾಹಿತ್ಯಗಳು ಬರ್ಕೋರ, ಮಾಲಿಂಗ್ಪುರ್ ಸ್ಟುಡಿಯೋಕ್ಕೆ ಹೋಗೋಣ ಹಾಡೋಣ, ಒಂದ್ 2-3 ದಿವಸ ಹಾಡು ಮುಗಿಯೋ ತನಕ ಅಲ್ಲಿ ಉಳ್ಕೊಳ್ತಿದ್ದ. ಮತ್ತೆ ತಿರ್ಗಾ ಕುರಿಗೆ ಬರ್ತಿದ್ದ. ಹೌದಾದಂತ ಅವ್ರ ಅನ್ನಾರ ಒಂದು ಹಿಂಡನ್ನು ವಹಿಸಿದ್ರು ಅವನಿಗೆ.
ಮನೆಯೊಳಗೆ ಹೆಂಗೆ ಬಿಡ್ತಿದ್ರಿ ಅವ್ರಿಗೆ ಹಾಡೋದು?
ಇಲ್ಲ, ಸದ್ಯವಾಗ್ಲಿ ಈಗ ಕೆಲವೊಂದಿಷ್ಟು ಅವ್ರು ಅದೇ ವಿಷಯಕ್ಕೆ ಬರ್ತಾನೆ. ಅವನು ಒಂದಿಷ್ಟು ಹಾಡುಗಳನ್ನು ಹೋಗಿ ಹಾಡ್ಕೊಂಡ್ ಬರ್ತಿದ್ದ. ಮತ್ತೆ ಅದೇ ರೀತಿ ಹಾಡುಗಳಲ್ಲಿ ಕಂಟಿನ್ಯೂ ಮಾಡ್ಕೊಂತ ಏನ್ ಮಾಡ್ದ, RT ಸ್ಟುಡಿಯೋಕ್ಕೆ ಹೋಗಾರ. RT ಸ್ಟುಡಿಯೋದಾಗೂ ಕೆಲವೊಂದಿಷ್ಟು ಹಾಡುಗಳನ್ನು ಬರ್ಕೊಂಡು ಹೋಗೋದು, ಹಾಡೋದು, ಈ ರೀತಿ ಮಾಡ್ಕೊಂತ ಅವನ ಜನಪದದೊಳಗೆ ಅವನಿಗೆ ಬೆಳವಣಿಗೆ ಗ್ರೋತ್ ಆಗತ್ತೆ. ಈಗ ಒಂದು ವಿಷಯ ಕೇಳಿದ್ರಿ ನೀವು, ಅವ್ರ ಮನೆಯೊಳಗೆ ಬಿಡ್ತಿದ್ರು ಅಂತೇಳಿ. ಇವತ್ತು ಯಾವುದೇ ವ್ಯಕ್ತಿ ಯಶಸ್ವಿ ಆಗ್ಯಾನಂದ್ರ ಜನಗಳ ಸಪೋರ್ಟ್ಗಿಂತ ಮೊದಲು ಮನೆಯವ್ರ ಸಪೋರ್ಟ್ ಇದ್ದಾಗ ಯಶಸ್ವಿ ಆಗ ಸಾಧ್ಯ ಆಗತ್ತೆ.
ಎಸ್ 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 ಮನೆಯವ್ರದ್ದು ಒಂದು ಸ್ಟ್ರೆಂತ್ ಬೇಕ್ರಿ, ಶಕ್ತಿ ಬೇಕ್ರಿ.
ಸ್ಟ್ರೆಂತ್ ಬೇಕು. ಅವ್ನು ಏನೋ ಮಾಡತ್ತಾನಂದ ಮನೆಯವ್ರು ಸಪೋರ್ಟ್ ಮಾಡಿದಾಗ ಅವನಿಗೆ ಒಂದು ಬೆಳೆಯಕ್ಕೆ ಒಂದು ಬೆಳವಣಿಗೆ ದಾರಿ ಆಗತ್ತೆ.
ಮನೆಯವ್ರ ಸಪೋರ್ಟ್ ಇದ್ರೆ ಜಗತ್ತಿನ ಮನುಷ್ಯ ಏನು ಮಾಡ್ಬೋದ್ರಿ.
ಎಲ್ಲಿ ಬೇಕಾದ್ರೆ ಮಾಡ್ಬೋದು. ಈಗ ನೀವು ಮನೆಯವ್ರ ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನೀವು ಬೇರೆದವ್ರು ಏನು ಮಾಡಿದ್ರು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅವ್ರು ಭಾಳಷ್ಟು ಅವ್ರ ಮನೆಯವರು ಸಪೋರ್ಟ್ ಮಾಡಿದ್ರೆ ನಾನು ನೋಡ್ಕೊಂತ ಬಂದಾಗ ಪ್ರತಿಯೊಂದು ವಿಷಯಕ್ಕೆ ಅವ್ನು ಸಪೋರ್ಟ್ ಮಾಡ್ಯಾರ ಅವ್ರು. ಅದಕ್ಕೋಸ್ಕರ ಇವತ್ತು ಆ ಸ್ಟೇಜ್ ಮಟ್ಟಿಗೆ ಅವ್ನು ಬೆಳೆದಾನ. ಇಲ್ಲ ಸಪೋರ್ಟ್ ಇರಲಿಲ್ಲ ಅಂದ್ರೆ ಯಾರಿಗೂ ಬೆಳೆಯೋಕ್ಕಾಗಲ್ಲ. ಮೊದಲು ಮೇನ್ ಬೇಕು ಮನೆಯವ್ರ ಮೇನ್ ಸಪೋರ್ಟ್.
ಮನೆಯವ್ರ ಸಪೋರ್ಟ್ ಬೇಕು. ಇದು ಪ್ರತಿಯೊಬ್ಬರು ಪಾಲಕರಿಗೆ ಅನ್ವಯಿಸತ್ರಿ.
ಹೌದೌದು. ಈಗ ಬಾಳು ಬೆಳಗುಂದಿ ಅಂತಲ್ಲ, ಯಾವುದೇ ವ್ಯಕ್ತಿ ಇವತ್ತು ಅವ್ನು ಎಜುಕೇಶನ್ ಮಾಡಲಿ, ಮತ್ತು ಇನ್ನೀ ರೀತಿ ಏನೋ ಒಂದು ದಂಧೆ ಮಾಡಲಿ, ಉದ್ಯೋಗ ಮಾಡಲಿ, ಅವ್ರ ಮನೆಯವ್ರದ್ದು ಏನು ಸಪೋರ್ಟ್ ಮಾಡ್ತಾರೋ ಸಪೋರ್ಟ್ ಇದ್ರೆ ಅವ್ನು ಬೆಳೆಯಕ್ಕೆ ಸಾಧ್ಯ ಆಗುತ್ತೆ.
ಒಬ್ಬ ತಂದೆ ತಾಯಿ ಯಾರ ಒಳಗೆ ಒಂದು ಕಲೆ ಇದ್ರೆ ಅವನು ಸ್ವಲ್ಪ ಪ್ರೋತ್ಸಾಹ ಕೊಡ್ಬೇಕ್ರಿ, ಹೌದಿಲ್ಲ?
ಹೌದು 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 ಹೌದು.
ಇಲ್ಲಾಂದ್ರೆ ಆ ಕಲೆ ಅಲ್ಲೇ ಉಳಿದು ಬಿಡ್ತೈತ್ರಿ.
ಹಾಂ, ಈಗ ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಈಗ ಅವ್ರ ಅಣ್ಣವ್ರು ಹೇಳಿದರು, ಏ ಅವ್ನು ಯಾಕೆ ಅವ್ನು ನಿಮ್ಮ ತಮ್ಮನ ಕಳಿಸಿದ್ರಿ, ಅವ್ನು ಓಡಾಳಾಕ ಅವ್ನು ಬಿಡಿಸ್ರಿ, ಕುರಿ ಹಿಂಡಿಗೆ ಹಚ್ಚ್ರಿ, ಹಿಂಗೆಲ್ಲ ಸೈಡಿಂದ ಜನಗಳಿಗೆ ಫಸ್ಟ್ ಟೈಮ್ ಬರುತ್ತೆ. ಬಟ್ ಅವ್ರ ಮನ್ಯಾಗ ಅವಂದಾದಂಥದ್ದು ಇರುತ್ತಲ್ಲ, ಏ ನೀ ಹಾಡ್ಕೊಂಬ ಹೋಗ ಅಂತ ಕಳ್ಸಿರ್ತಾರೆ. ಅವ್ನು ಹಾಡಿ ಬಂದಾಗ 4 ದಿನ ಏ ನೀ ಅಲ್ಲೇ ಹೋಗಿರ್ತಿ ಅಂತ ಮನ್ಯಾಗ ಅಣ್ಣ ತಮ್ಮ ಸಾಮಾನ್ಯವಾಗಿ ಗೊಂದಲಗಳು ನಡೀತಿರ್ತಾವೆ, ಏ ನೀ ಹೋಗವ ನಾ ಕುರಿ ಕಾರ್ ಹಿಂಗೆ ಯಾವುದೋ ತಲೆಗೆ ಹಾಕ್ಯಾಲಿಲ್ಲ. ಡೈರೆಕ್ಟಾಗಿ ಹಾಡಕ್ಕೆ ಹೋಗಿಯ ಇಂಥ ದಿನ ನಾ ಹೋಗ್ತಾನೆ ಹಾಡ, ಹಾಂ ತೊಗೊಂಬಾ ಹೋಗು ಹಾಡು ಬಾ ಅಂತ ಕಳಿಸ್ತಾರೆ. ಆ ರೀತಿ ಅವ್ರ ಮನೆಯವ್ರ ಸಪೋರ್ಟ್ ಇರೋದ್ರಿಂದ ಇವತ್ತು ಈ ರೀಚಿಗೆ ರೀಚ್ ಆಗ್ಯಾನ ನಾವು.
ಈಗ ನೋಡ್ರಿ, ದೊಡ್ಡ ದೊಡ್ಡ ಸಾಲಿ ಕಲ್ತವ್ರಿಗೆ ಒಂದೊಂದ್ ಲೈನ್ ಹೊಳಂಗಿಲ್ರಿ. ನಿಂತ ಜಗದ ಮ್ಯಾಗ ಸಾಹಿತ್ಯ ಬರ್ತೀರಲ್ರಿ, ಹೆಂಗ್ರಿ ನೀವು?
ಹೌದು, ನನಗೊಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ಐತಿ, ಮಧ್ಯದಲ್ಲಿ ಕೆಮ್ಮು ನೆಗಡಿ ಬರ್ತೈತಿ.
ಯಾವ್ದು ಬರ್ತೈತಿ ತಗೋರಿ.
ನಿಮ್ಮ ನೋಡುವಂಥ ವೀಕ್ಷಕರಿಗೆ ನನ್ನೊಂದು ಇದ್ರ ಮುಖಾಂತರ ಸುಧಾರಿಸ್ಕೊಂಡು ನೋಡ್ಬೇಕಾಗತ್ತಿ. ಇಲ್ಲ ಹಂಗಂತ ಇಲ್ಲ, ಲೈನ್ಸ್ ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಒಳಗೆ ಹುಟ್ಕೊಳ್ತೈತಿ, ಅದು ಅವ್ರ ಹತ್ರ ಕಲೆ ಇರ್ಬೇಕಾಗತ್ತೆ. ಆ ಕಲೆ ಇದ್ದಾಗ ಮಾತ್ರ ಹೆಂಗೆ ಎಲ್ಲರಿಗೂ ಬರೋದಿಲ್ಲ, ಎಲ್ಲ ಬಲ್ಲವ್ರು ಇಲ್ಲ ಅಂತೇಳಿ ಭಾಳಷ್ಟು ಡೊಳ್ಳಿನ ಪದದವ್ರು ಕಲಾವಿದ್ರು ಹೇಳಿದಾರೆ.
ಕಲೆ ಇದ್ದಾಗ ಮಾತ್ರ ಎಲ್ಲರಿಗೂ ಬರಲ್ರಿ ಇದು.
ಹಂಗೆ ಅದೊಂದಿಷ್ಟು ಅವ್ರಿಗೆ ಇರ್ತೈತಿ. ನಾವು ನೋಡಿದ ಮಟ್ಟಿಗೆ ಬಾಳು ಬೆಳಗುಂದ್ರೆ ಅಗ್ದಿ ಸ್ಪೀಡ್ ಅವನು ನಾನು ಲೈನ್.
ಈಗ VP sir ಒಂದ್ ಹೇಳ್ತಾರೆ, ಏನೋ ಇದ್ರ ಮ್ಯಾಗ ಒಂದು ಸಬ್ಜೆಕ್ಟ್ ಮ್ಯಾಗ ಬರ್ರಿ ಅಂತ ಹೇಳ್ತಾರೆ, ಪಟ್ನ ಬರ್ದು ಬಿಡ್ತಾರೆ ಅಲ್ಲೇ.
ಹೌದೌದು. ಅಲ್ಲ, ನಾನು ಕಂಡಂಗೆ ಅವ್ನ ಜೋಡಿಗೆ ನಾನು ಜಾಸ್ತಿ ಮೊಬೈಲ್ನಾಗೆಲ್ಲ ಕಾಲ್ಗಳು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಮೊಬೈಲ್ನಾಗಿದ್ದಾಗ ಅವನು ಇತ್ತಂದು ಫೋನ್ ಮಾಡಿದ್ರೆ ಹಾಡು ಹೇಳ್ಕೊಂತಾನೆ ಬರ್ತಿದ್ದ.
ಹಾ,
ಏನು ಮಾಡಾಕತ್ತಿ ಅಣ್ಣ, ಇವ ಏನು ಉಂಡೆ ಅಣ್ಣ, ಅಲ್ಲೇ ಸುಮ್ಮನೆ ಹಂಗ ಇವಾಗ ಟೈಮ್ ಎಲ್ಲಿ ಐತಣ್ಣ, ಅದು ಒಂದು ಏನೋ ಒಂದು ವಿಷಯ ಇತ್ತಂದ್ರೆ ಸುಮ್ಮನೆ ಹಾಡಿನ ಮುಖಾಂತರನ ಅಲ್ಲಿ ನುಡಿ ಮುಖಾಂತರನ ಹೇಳ್ಕೊಂತ ಮಾಡ್ಕೊಂತ ಯೂಸ್ ಮಾಡ್ತಿದ್ದ.
ಅದ್ರ ಮ್ಯಾಗ ಲೈನ್ ಹಾಡು ಬರೆದ್ರೆ.
ಹಂಗಾಗಿ ಒಂದು ಕವಿತೆ ಕಟ್ಟೋದ್ರಾಗ ಸ್ಪೀಡ ನಿಂತಾಗ ಯಾವುದೋ ಟ್ರ್ಯಾಕ್ ಕೊಡು ಅವನಿಗೆ, ಆ ಟ್ರ್ಯಾಕ್ ಮ್ಯಾಗ ಇಮಿಡಿಯೇಟ್ಲಿ ಅಂತ ಸಾಹಿತ್ಯ ಕ್ರಿಯೇಟ್ ಮಾಡ್ತಾನೆ. ಈಗ ನೀವು ಲಾಸ್ಟ್ ಟೈಮ್ ನೀವು ಸರಿಗಮದ ಆಡಿಷನ್ಗೆ ಹೋದಾಗ ಅಲ್ಲಿ ಅರ್ಜುನ್ ಜನ್ಯ ಅವರ ನೀವು ಸಪೋಸ್ ಇವತ್ತ ಗೆದ್ದಿದ್ರಿ ಅಂತ ತಿಳ್ಕೊಂಡ್ರೆ ನೀವು ಏನು ಹಾಡು ಬರಿತೀರಿ ಅಂತ ಕೇಳ್ತಾನೆ.
S S S S S S
ಅಲ್ಲಿ ನೋಡಿರ್ತೀರಿ ನೀವು, ನೀವು ಟೂನ್ ಕೊಡ್ರಿ ಅಂತಾರ, ಆ ಕಣ್ಣು ಹೊಡ್ಯಾಕಂತ ಟೂನ್ ಕೊಡ್ತಾರ. ಅಲ್ಲೇ ಒಂದು ಅಲ್ಲೇ ವಿಜಯ್ ಸರ್ಕಸ್ ಕೇಳ್ತಾರ, ಪೆನ್ನು ಪೇಪರ್ ಏನ್ರಿ ಬೇಕಂತ, ಬೇಡ ಅಂತ ಹೇಳ್ತಾರೆ.
ನಿಂತ ಜಾಗದ ಮ್ಯಾಗ ಹೇಳ್ಬಿಡ್ತಾರೆ.
ಆಮೇಲೆ ತಗೊಳ್ರಿ ಅಂತ ಒಂದು ಕಣ್ಣು ಮುಚ್ಚಿ ಒಂದು 2-3 ಸೆಕೆಂಡ್ ಹತ್ಲಾಗಿತ್ತ ಮಾಡಿ ತಗೊಳ್ರಿ ಅಂತ ಹೇಳಿ, ಬೆಂಗಳೂರಿಗೆ ಬಂದೇನಿ, ಆಡಿಷನ್ ಗೆದ್ದೇನಿ, ಇಲ್ಲಿಂದ ಕಪ್ ಒಯ್ದೇ ಒಯ್ತೀನಿ ಅಂತ ನಿಂತ ಜಾಗದಾಗ ಇಂಥ ಲೈನ್ಗಳು ಕ್ರಿಯೇಟ್ ಮಾಡ್ತಿದ್ದ. ಅವನಲ್ಲಿ ಅದು ಏನೈತೆ ಗೊತ್ತಿಲ್ಲ, ಕಲಾದೇವ ಆಶೀರ್ವಾದ ಐತೆ, ಒಟ್ಟು ಸರಸ್ವತಿ ಬೆಂಬಲ ಐತೆ, ಒಟ್ಟು ಅವನಿಗೆ ಅದೊಂದು ಮಾತ್ರ ಅವನ ಹತ್ರ ಭಾಳ ದೊಡ್ಡ ಮಟ್ಟಕ್ಕೆ ಅವನ ಹತ್ರ ಶಕ್ತಿ ಐತೆ ಅವನ ಹತ್ರ ಸಾಹಿತ್ಯ.
ನೀವು ಬರೆದು ಕೊಟ್ಟರೆ ಸಾಹಿತ್ಯ ಯಾವ್ದಾರು ಜಾಸ್ತಿ ಫೇಮಸ್ ಆಗಿದ್ರಿ ಅವ್ರಿಗೆ?
ಅವಾಗ ನನ್ನ ಮಟ್ಟಿಗೆ ನಾನಂತ ವ್ಯಕ್ತಿ ಒಬ್ಬನ ಕೂಡ ಅವನಲ್ಲೇ ಬರ್ದಾಗ ಒದ್ದಂತ ಬರ್ದಿಲ್ಲ. ಕೆಲವೊಂದು ವಿಷಯಗಳು ಅವನ ಕೂಡೇ ಪದಗಳು ಬಳಸ್ತಿದ್ವಿ. ಸಾಕಷ್ಟು ಹಾಡುಗಳನ್ನು ಬರೆದಿದ್ದೀವಿ, ಅವು ಇದೆ ಅಂತ ನನಗೂ ನೆನಪಿಲ್ಲ. ಭಾಳ ಹಾಡುಗಳು, 100ಕ್ಕೂ ಹೆಚ್ಚು ಹಾಡುಗಳು ಬರೆದಿದ್ದೀವಿ, ಒಂದ ಎರಡು ಅಲ್ಲ, ಭಾಳ ಹಾಡುಗಳು ಬರೆದಿದ್ದೀವಿ. ಅವತ್ತ ನಮ್ಮ ಸಂಚಾರಿ ಒಳಗೆ ಭಾಳಷ್ಟು ಜನಗಳು ಕೇಳಿದರು. ನಮಗೆ ಸಾಹಿತ್ಯದೊಳಗೆ ಈ ಸಾಹಿತ್ಯ ಜನಪದ ಅನ್ನೋಂಥವ್ರಿಗೆ ಯಾರು ಅದೊಂದು ಸರ್ಕಲ್ ಇರುತ್ತೆ, ಆ ಸರ್ಕಲ್ನಾಗ ಇದ್ದವ್ರಿಗೆ ಅದು ಗೊತ್ತಿರುತ್ತೆ ಇವರೆಷ್ಟು ಮಟ್ಟಿಗೆ ಸಾಹಿತ್ಯ ಬರೀತಿದ್ರು. ಅವಾಗಿನ ಟೈಮ್ಗೆ ಜೋಡಿ ಹುಲ್ಗಳ ಜೋಡಿ ಹುಲ್ಗಳ ಅಂತ ನಮಗೊಂದು ಬಿರುದು ಕೊಡೋಕಿತ್ತು.
ನಿಮಗೆ ಬಿರುದೈತ್ರಿ.
ನಮ್ದೊಂದು ಹಾಡಿನ ಕ್ರಿಯೇಷನ್ ಬರ್ತಿತ್ತು. ಈಗೆಲ್ಲ ಕ್ರಿಯೇಷನ್ ಮಾಡೋ ಹುಡುಗರು ಜನಪದ ಕಲಾವಿದರಿಗೆ ಒಂದು ದೊಡ್ಡ ಕ್ರೀಟ್ ಇದ್ದಂಗೆ ಅವರು. ಯಾಕಂದ್ರೆ ಜನಗಳಿಗೆ ಜಾಸ್ತಿ ರೀಚ್ ಮಾಡೋದು ಕ್ರಿಯೇಷನ್ ಹುಡುಗರು.
ಕ್ರಿಯೇಷನ್ ಅಂದ್ರೆ ಯಾವ ರೀತಿ ರೀ?
ಫೋಟೋ ಎಡಿಟ್ ಏನು ಮಾಡ್ತಿರ್ತಾರೆ. ಯಾವ್ದು ರೀತಿ ಕ್ರಿಯೇಷನ್ ಅಂದ್ರೆ, ಈಗ ಒಂದು ಸಪೋಸ್ ಒಂದು ಲೈನ್ ಇರುತ್ತೆ, ಗೆಳತಿ ಬಿಟ್ಟು ಹಾದಿ, ನಿನ್ನ ನನ್ನ ಪ್ರೀತಿ ಸುಟ್ಟು ಹಾದಿ, ಈ ರೀತಿ ಲೈನ್ಗಳು ಬಂದಾಗ ಆ ಗೆಳತಿ ಬಿಟ್ಟು ಹೋಗಿದ್ದು ಒಂದು ಸಪೋಸ್ ಒಂದು ಫೋಟೋ ಇರ್ತೈತಿ, ಹಿಂಗೆ ಗೆಳೆಯನ ಕೈ ಬಿಟ್ಟು ಹೋಗೋದೊಂದು ಫೋಟೋ ತಗೊಂಡು ಎಡಿಟ್ ಮಾಡ್ತಾರೆ, ಲೈನ್ಸ್ ತಕ್ಕಂಗೆ ಎಡಿಟ್ ಮಾಡ್ತಿರ್ತಾರೆ. ಅದನ್ನು ತೊಗೊಂಡು ಸ್ಟೋರಿ ಹಾಕೋದು, ಸ್ಟೇಟಸ್ ಹಾಕೋದು, ಈ ರೀತಿ ಮಾಡಿದಾಗ ಜಾನಪದ ಕಲಾವಿದರಿಗೆ ರೀಚ್ ಆಗ್ತೈತಿ.
ರೀಚ್ ಆಗ್ತಾರೆ, ನಾಲ್ಕು ಮಂದಿಗೆ ರೀಚ್ ಆಗ್ತಾರೆ.
ಅವಾಗ ಸಾಹಿತ್ಯ ಜೋಡಿ ಹುಲಿಗಳಂತೇಳಿ ನಮ್ಮ ಮ್ಯಾಗ್ ಟೈಟಲ್ ಹಾಕಿ ಈ ರೀತಿ ನಮ್ಮ ಚರಣ ಪಲ್ಲಿಗಳನ್ನ ಹಾಡುಗಳನ್ನ ಹಾಕಾರ. ಅವಾಗ ಒಂದಿಷ್ಟು ಜೋಡಿ ಹುಲಿಗಳ ಸಾಹಿತ್ಯ, ಜೋಡಿ ಹುಲಿಗಳ ಸಾಹಿತ್ಯ ಅಂತ ಒಂದಿಷ್ಟು ಭಾಳ ಟ್ರೆಂಡ್ ಆಗಿತ್ತು ಒಂದು ಟೈಮ್ಗೆ ಅದು. ಈ ರೀತಿ ನಡೆದಿತ್ತು.
ಆ್ಯಕ್ಚುಲಿ ಕುರುಬರ ಅಂದ್ರೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದವ್ರಿ. ಮೊದ್ಲು ಹೇಳ್ತಿದ್ರಿ ಕುರುಬರ ಅಂದ್ರೆ ದಡ್ರು ಹಂಗ ಹಿಂಗ ಅಂತೇಳಿ. ಈಗ ಹನುಮಂತ ಕೂಡ ಬೆಳೆದ ಆ್ಯಂಡ್ ಬಾಳು ಬೆಳಗುಂದಿಯವರು ಬೆಳೆದ್ರು. ಹೆಂಗ ಅನ್ಸ್ತೈತ್ರಿ ಅದನ್ನ ನೋಡಿ?
ದಡ್ರನ್ನು ಶಬ್ದ ಬರಲ್ಲ ಸರ್ ಇದ್ರೊಳಗೆ.
ಹಾಂ,
ಅವ್ರವ್ರು ಟ್ಯಾಲೆಂಟ್ ಮಾಡಿ ಹೋಗುತ್ತೆ. ಅದು ಹಿಂದೆ ಹಿರಿಯರು ಪದಕ್ಕೆ ಯಾವ ಅರ್ಥಕ್ಕೆ ಅದನ್ನ ಕೊಟ್ಟರು ಅಂತ ಗೊತ್ತಿಲ್ಲ. ಇವತ್ತಿನ ಸಿಚುವೇಶನ್ ನೋಡ್ಬಿಟ್ರೆ ಯಾರಿಗೂ ಕಮ್ಮಿ ಇಲ್ಲ ಅನ್ನೋದು ಪ್ರೂವ್ ಆಗಿ ಹೋಗೈತಿ ಇಲ್ಲಿ.
ಎಸ್ ಎಸ್
ಯಾರಿಗೂ ಕಮ್ಮಿನೇ ಇಲ್ಲ, ವಿಷಯ ಆ ರೀತಿ ಬರಲ್ಲ ದಡ್ರ ಅಂತೇಳ. ಈಗಿನ ವಿಷಯ ನೋಡ್ರೆ ಅದ ಶಬ್ದನೂ ಹುಟ್ಕೊಳ್ಳಲ್ಲ. ಶಬ್ದ ನನ್ನ ಪ್ರಕಾರ ಸರ್ವನಾಶ ಹೋಗೈತಿ, ದಡ್ಡರಾಗ್ಯಾರ ಇಲ್ಲ, ಅದಕ್ಕೆ ಉಳ್ಕೊಳಕ್ ಅವಕಾಶನ ಇಲ್ಲ ನಮ್ಮಲ್ಲಿ ಕುರುಬರ ಒಳಗನಂತ ನಾನು ಅಲ್ಲ.
ಸರ್ವನಾಶ ಅಂತ್ಯಾಗ ಹೋಗೈತ್ರಿ ಆ ಶಬ್ದಕ್ಕೆ. ನಿಮಗೆ ಮೊದ್ಲು ಅಂದಿದ್ದ ಹಿಂಗ ಯಾರು ಅಂದಾರಿ?
ಸಾಮಾನ್ಯವಾಗಿ ನೀನ ಅನ್ಕೊಂಡಿ ಅಂದ್ಮೇಲೆ ನನಗೂ ಗೊತ್ತಿರ್ತೈತಿ ವಿಷಯ, ಹೌದಲ್ಲ? ಈಗ ನಿನಗಾಗಿ ಗೊತ್ತೈತಿ, ನನಗೂ ಗೊತ್ತಿರ್ತೈತಿ. ಯಾಕಂದ್ರೆ ಅದು ಹಿಂದೆ ಯಾವ ಕಾರಣಕ್ಕೆ ಏನು ಹುಟ್ಕೊಳತ್ತಂತ ಗೊತ್ತಿಲ್ಲ. ಒಂದು ಗಾದಿ ಮೇಲೆ ಗಾದಿ ಮಾತು ಅದೊಂದು ವಿಷಯ, ಅದು ಅವತ್ತು ವಿಷಯ ಹುಟ್ಟೈತೆ ಅಂದ್ರೆ ಅಲ್ಲಿ ಏನೋ ಒಂದು ವಿಷಯ ಇರ್ಬೇಕು ಅವತ್ತಿನ ಕಾಲಕ್ಕೆ, ಹಂಗಾಗಿ ಹುಟ್ಕೊಳತ್ತೆ. ಬಟ್ ಇವತ್ತು ಅದಕ್ಕೆ ಅವಕಾಶ ಇಲ್ಲ ನಮ್ಮಲ್ಲಿ. ನಮ್ಮ ಕುರುಬರ ಸಮಾಜದಲ್ಲಿ ಯಾರು ಯಾವುದೂ ರೀತಿಯಿಂದ ಇದೇ ಅಂತಲ್ಲ, ಯಾವುದೂ ಕೆಲಸ ಕಾರ್ಯಗಳಿಂದ ಅದಕ್ಕೊಂದು ಅವಕಾಶ ಮಾಡಕ್ಕೆ ಕೊಟ್ಟಿಲ್ಲ ಅಂತ ನನ್ನ ನಂಬಿಕೆ ಇದೆ.
ಈಗ ಕುರುಬರ ಅಂದ್ಮ್ಯಾಗ ನಮಗೆ ಮೇಲ್ನೋಟಕ್ಕೆ ಚಲೋ ಅನ್ಸೈತ್ರಿ, ಇವ್ರು ಅಡವ್ಯಾಗಿನ ಆರಾಮ್ ಇರ್ತಾರ ಅಂತೇಳಿ. ನಿಮಗೆ ಮಳಿಗಾಳಿ ಒಳಗೆ ಹೆಂಗೆ ಇರ್ತೀರಿ, ಕಷ್ಟ ಅದು?
ಇಲ್ಲ, ಭಾಳ ಕಷ್ಟ ಸಂಚಾರ ಜೀವನ ಅನ್ನೋದು ಇಷ್ಟ ಕಷ್ಟ ಐತಿ ಅಂತ. ಹೆಂಗಂದ್ರ ಈಗ ಒಂದು ಅಡಿಗೆ ಮಾಡಿರ್ತಾರ, ಆ ಅಡಿಗೆ ಹೆಂಗೈತೆ ಅಂತ ಅದು ಉಂಡಾನಿಗೆ ರುಚಿ ಗೊತ್ತಾಗುತ್ತೆ.
ಎಸ್
ಈ ಸಂಚಾರ ಜೀವನ ಯಾರು ಅನುಭವಿಸಿರ್ತಾರ ಅದ್ರ ಕಷ್ಟ ನಷ್ಟ ಗೊತ್ತಾಗುತ್ತೆ. ಹಂಗ ಅದನ್ನ ಹೇಳ್ಕೊಳಕ್ಕಾಗಲ್ಲ. ಯಾವ ಟೈಮ್ದಾಗ ಈಗ ಬೆನ್ನಿಗೆ ಬುತ್ತಿ ಹಚ್ಕೊಂಡು ತಿಳ್ಕೊಂಡ್ರು ಇಟ್ಕೊಂಡ್ರು ಬಿಚ್ಚಿ ಹೊಡಕ್ ಟೈಮ್ ಸಿಗಲ್ಲ.
ಎಸ್ ಎಸ್ ಅಡಿಗೆ ಇದ್ರು ಅದ್ರ ಉಣ್ಣಕ್ಕಾಗಲ್ಲ.
ಅಷ್ಟು ಒಂದು ಟೈಮ್ ಉಣ್ಣಕ್ಕಾಗಲ್ಲ, ಅಷ್ಟು ಕಠಿಣಕರ ಸಿಚುವೇಶನ್ ಹಾಡುಗಳಾಗ್ತಿರ್ತಾವು. ಮಳಿ ಬರ್ತೈತಿ, ಭಾಳ ಕಷ್ಟ ಅದು.
ಈ ಮಳೆಗಾಲದಾಗ ಅದು ಹೆಂಗೆ ಇರ್ತೀರಿ? ಹೆಂಡ್ರ ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಅಡ್ಡಾಡ್ತೀರಲ್ರಿ.
ಅಲ್ಲ, ಅದನ್ನ ಹೇಳಕತ್ತೇನೆ, ಅದು ಏನು ನಾವು ಕಷ್ಟ ಅನುಭವಿಸ್ತಿಲ್ಲ ಅದು ನಮಗೆ ಗೊತ್ತಿರುತ್ತೆ. ಈಗೆಲ್ಲ ಈಗ ನೋಡ್ಬೇಕು ನೀವು, ಸಾಮಾನ್ಯವಾಗಿ ನಮ್ಮ ಕುರಿ ಕಷ್ಟ ನಮಗೆ ಸಾಕಪ್ಪ, ನಮ್ಮ ಮಕ್ಳಿಗೆ ಬರೋದು ಬೇಡ ಅಂತ.
ಹಾಂ ಹಾಂ,
ಮೊದಲಿಗೆ ಏನು ಅನ್ನಾರ ಹಿರಿಯರ, ಏ ಎಲ್ಲಿ ಸಾಲಿ ಹಚ್ಚಿ ನೋಡೋ ಮರ ಆತ ಕುರಿ ಕಾಯ್ಕೋತೀರಿ ಈಗಿನ ಈಗಿನ ಅವ್ರು ನಾವೇನಂತ ಗೊತ್ತಾ, ಯಪ್ಪ ಈ ಜೀವನ ನಮ್ಗೆ ಸಾಕಪ್ಪ, ನಮ್ಮ ಮಕ್ಕಳಿಗೆ ಬರೋದು ಬೇಡಪ್ಪ.
ಅಟ್ ಕಷ್ಟ ಐತ್ರಿ ಇದ್ರಾಗ.
ಕಷ್ಟ ಇದ್ದಾಗ ಏನು ಅನುಭವಿಸ್ತ, ಸುಖ ಇದ್ರೆ ಯಾಕೆ ಅಂತಿದ್ರಿ? ಸುಖ ಇದ್ರೆ ಬಾರೋ ಮರ ಈಗೆಲ್ಲ ಬೇಕಾಗತ್ತೆ ಇವತ್ತಿನ ಜನರಲ್, ಇವತ್ತಿನ ಜಗತ್ತಿಗೆ ಎಜುಕೇಶನ್ ಬೇಕಾಗತ್ತೆ ಮೇನ್.
ಅದಕ್ಕೆ ನಿಮ್ಮ ಮಕ್ಕಳಿಗೆ ಚಲೋ ಚಲೋ ಸಾಲಿ ಕಲ್ಸಾಕತ್ತೀರಿ, ಚಲೋ ಚಲೋ ಎಜುಕೇಶನ್ ಕೊಡಾಕತ್ತೀರಿ.
ಉದ್ಯೋಗ ನೆಕ್ಸ್ಟ್ ಅವ್ರ ಹಣೆ ಬರೋದಾಗ ಏನಿರ್ತೈತೆ ಅದು ಮುಂದೆ ಅವ್ರ ಹಣೆ ಬರೋದಂಗೆ ಆಗತ್ತೆ. ಬಟ್ ಇವತ್ತಿನ ಜಗತ್ತಿಗೆ ಎಜುಕೇಶನ್ ಬೇಕು.
ನೀವು ಇಷ್ಟು ಮಾತಾಡಾಕ್ತೀರಿ, ನಿಮ್ದು ಏನ್ರಿ ಎಜುಕೇಶನ್ ಆಗಿರ್ಬೋದಲ್ಲ?
ಇಲ್ರಿ, ನಾವೊಂದು 4ನೇ ಕ್ಲಾಸ್ ಸಾಲಿ ಆಗೈತಿ.
4ನೇ ಕ್ಲಾಸ್ ಆಗಿನ ಕಾಲದಾಗ 4ನೇ ಕ್ಲಾಸ್ ಅಂದ್ರೆ ದೊಡ್ಡದ್ರಿ ಅದು.
4ನೇ ಅದು ಹೆಂಗಿತ್ತು ಗೊತ್ತಿಲ್ಲ, ಒಟ್ಟು 4ನೇ ಕ್ಲಾಸ್ ಕಲ್ತದ್ದು ವಿದ್ಯಾಭ್ಯಾಸನ ನಮ್ಮ ಜೊತೆಗೆ ಇವತ್ತಿಗೂ ಉಳ್ಕೊಂಡೈತಿ. ಅವತ್ತಿಂದ ಅದೊಂದು ಶ್ರದ್ಧೆದಿಂದ ಭಕ್ತಿದಿಂದ ಕಳ್ಕೊಂಡು ಒಂದು 4 ಅಕ್ಷರ ಇವತ್ತು ಜೊತೆಗೆ ಐತಿ.